ಹಿಟ್ಟು ಬಂದು ಈ ಥರ ಲೂಸಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಹ್ಞೂ.
ಸೊ 1 ಇಂಚ್ ಹಿಂದ್ಗಡೆ ಇಡ್ತಾ ಇದ್ದೀನಿ. ಜಸ್ಟ್ ಒಂದೇ ಒಂದು ಪ್ರೆಸ್ ಕೊಟ್ಟು ಓಪನ್ ಮಾಡ್ತೀನಿ ಅಷ್ಟೇ. 1 ಸೆಕೆಂಡಲ್ಲಿ ನಿಮಗೆ ರೋಲಿಂಗ್ ಆಗಿಬಿಡ್ತದೆ ಸರ್.
ಓ ಹೋ ಹೋ. ಓಕೆ.
ಈಗ ನಿಮಗೆ ಎರಡು ಕಡೆ ಚೆನ್ನಾಗಿ ಬೇಯಬೇಕು, ಒಂದು 10-10 ಸೆಕೆಂಡು.
ಓ ಓಕೆ.
ಎರಡು ಕಡೆ ಚೆನ್ನಾಗಿ ಬೆಂದಮೇಲೆ ಮುಚ್ಚಿದ್ರೆ ಚಪಾತಿ ಫುಲ್ಕ ಬರ್ತದೆ.
ಹ್ಞೂ ಹ್ಞೂ.
ಲಿಫ್ಟ್ ಮಾಡ್ತೀನಿ ಅಷ್ಟೇ, ಸಪೋರ್ಟ್ ಕೊಡ್ತಾ ಇದ್ದೀನಿ. ಅದು ಚಪಾತಿ ನಿಮಗೆ ಪಫಿಯಾಗಿ ಫುಲ್ಕ ಬರುತ್ತೆ. 1 ಡ್ರಾಪ್ ಆಯಿಲ್ ಅಂತ ಸರ್. ಆಯಿಲ್ಗೆ ಬಟರ್ ಬೇಕಂದರೆ ಹಾಕೋಬೋದು, ಬೇಡ ಅಂದರೆ ವಿತೌಟ್ ಆಯಿಲ್.
ಓ ಹೋ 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 ಹೋ.
ಒಂದೇ drop oil ಇಲ್ಲ ಸರ್.
Okay, super sir.
ಅಕ್ಕಿ ರಾಗಿ ಎರಡೂ ಆಗುತ್ತೆ ಸರ್. ನೋಡಿ, ಈಗ ರಾಗಿ ಅಕ್ಕಿ ರೊಟ್ಟಿ ಮಾಡಿ ತೋರಿಸ್ತಾ ಇದ್ದೀನಿ.
Okay.
ಸೊ ಅಕ್ಕಿ ರಾಗಿ ಎಲ್ಲ ಆಗುತ್ತೆ.
ಹಾಂ ಹಾಂ.
ಸೇಮ್ ನೀರಾಗಿ ಕಲಿಸ್ಕೊಳ್ಳಿ ಸರ್ ಸ್ವಲ್ಪ, ಓಕೆನಾ?
ಹ್ಞೂ ಹ್ಞೂ.
ಜಸ್ಟ್ ಇಡ್ತಾ ಇದ್ದೀನಿ. ಇದು ಒಂದು ಪ್ರೆಸ್ ಕೊಟ್ಬಿಟ್ಟು 1 ಸೆಕೆಂಡ್ಸ್ ಬಿಟ್ಬಿಟ್ಟು ಓಪನ್ ಮಾಡಿ ಅಷ್ಟೇ.
ಹೋ ಹೋ.
ಇದು ಒಂದು ಆನ್ಲೈನ್ ಪ್ರಾಡಕ್ಟ್, ಟೆಲಿಶಾಪಿಂಗ್ ಪ್ರಾಡಕ್ಟ್ ಅಲ್ಲ ಸರ್. ಇಲ್ಲಿ ಏನು ರಿಸಲ್ಟ್ ತೋರಿಸ ನೀವು ಮಾಡೋದನ್ನು ಬರ್ತದೆ, ನಾನು ಮಾಡೋದನ್ನು ಬರ್ತದೆ, ಓಕೆನಾ?
ಹ್ಞೂ ಹ್ಞೂ
ಸೊ ಇದು ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್, ಓನ್ ಮಾರ್ಕೆಟಿಂಗ್. ಹಿಟ್ಟು ಮಾತ್ರ ಲೂಸಾಗಿ ಕಳ್ಸಿಕೊಟ್ರೆ ಸಾಕು, ಯಾರು ಮಾಡಿದ್ರು ಬರ್ತದೆ ಸರ್.
ಹ್ಞೂ.
ನಿಮಗೆ ಅಡುಗೆ ಮನೆಗೆ ಒಳಗಡೆ ಹೋಗಿಲ್ಲ ಅಂದ್ರೆ ಕೂಡ ಯೂಸ್ ಮಾಡ್ಕೋಬೋದು. ಇದೇನಂದರೆ ಪ್ರೆಸ್ ಚಪಾತಿಗೆ ಇಮಿಡಿಯೇಟ್ ಓಪನ್ ಮಾಡಬೇಕು. ಇದರಲ್ಲಿ 1 ಸೆಕೆಂಡ್ ಪ್ರೆಸ್ ಮಾಡಿ 1 ಸೆಕೆಂಡ್ಸ್ ಬಿಟ್ಬಿಟ್ಟು ಓಪನ್ ಮಾಡ್ತೀನಿ ಅಷ್ಟೇ.
ಓಕೆ. ಹಾಂ ಹಾಂ ಹಾಂ.
ನೋಡಿ ಸರ್, ರಾಗಿ ರೊಟ್ಟಿ ರೆಡಿ ಆಯಿತು. ಈ ಥರ ನಿಮಗೆ ಅಕ್ಕಿ ರಾಗಿ ಎಲ್ಲ ಆಗುತ್ತೆ, ಚಪಾತಿಗೆ ಮಾತ್ರ ಇಲ್ಲ. ನೋಡಿ, ಎಷ್ಟು ಬೇಕೋ ಅಷ್ಟು ನೀವು ರೋಸ್ಟ್ ಮಾಡ್ಕೋಬೋದು ಆರಾಮಾಗಿ. ರಾಗಿ ರೊಟ್ಟಿ ರೆಡಿ. ನೋಡಿ, ಈಗ ದೋಸೆ ಅದರಲ್ಲಿ ಹಾಕ್ತಾಯಿದ್ದೀನಿ.
ಹ್ಞೂ ಹ್ಞೂ.
ಚಪಾತಿ ಮಾಡೋದ್ರಲ್ಲಿ ದೋಸೆನೂ ಮಾಡ್ಕೋಬೋದು ನೀವು.
ಓಕೆ.
ಆಟೋ ಸೆನ್ಸಾರ್ ಥರ್ಮೋಸ್ಟಾಟ್ ಇದೆ.
ಹ್ಞೂ ಹ್ಞೂ. ಅದಕ್ಕೆ ಅಂಟಲ್ಲ ಅಂತ ಹಿಟ್ಟು.
ಹೌದು ಸರ್, ಯಾವುದೂ ಅಂಟೋದಿಲ್ಲ. ಈಗ ನಾರ್ಮಲಾಗಿ ಚಪಾತಿ ಮಾಡೋ ತವಾದಲ್ಲಿ ದೋಸೆ ಬರಲ್ಲ ಸರ್ ಸರಿಯಾಗಿ.
ಓಕೆ. ಹ್ಞೂ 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 ಹ್ಞೂ.
ಸೊ ಅದಕ್ಕೆ ಬೇರೆ ಬೇರೆ ಇಟ್ಕೊಳ್ತಾರೆ ಮನೆಯಲ್ಲಿ.
ಇದಕ್ಕೂ ಮುಚ್ಚಬೇಕಾ ಸರ್?
ಇದಕ್ಕೆ ಗರಿಗರಿ ಬೇಕಂದರೆ ಮುಚ್ಬೋದು ಸರ್, ನಾರ್ಮಲ್ ಬೇಕಂದ್ರೆ ಓಪನ್.
ಓಕೆ.
ಗರಿಗರಿ ದೋಸೆ ಬಂದ ಈ ಥರ ಎಣ್ಣೆ ಹಾಕ್ಬಿಟ್ಟು ಕ್ಲೋಸ್ ಮಾಡಿದ್ರೆ ನಿಮಗೆ ಗರಿಗರಿ ರೋಸ್ಟೆಡ್ ಟೈಪ್ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ನೋಡಿ ಸರ್, ಈ ಥರ ಬಟ್ಟೆ ಇಟ್ಕೊಂಡು ಓಪನ್ ಮಾಡಿ. ಸೊ ದೋಸೆ ರೆಡಿಯಾಗಿದೆ.
ಹ್ಞೂ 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 ಹ್ಞೂ.
ಸೊ ಕ್ರಿಸ್ಪಿಯಾಗಿ ನಿಮಗೆ ಮನೆಯಲ್ಲೇ ಮಾಡ್ತಾರೆ ದೋಸೆ, ಮಸಾಲೆ ದೋಸೆ ಥರ ದೋಸೆ ರೆಡಿ ಮಾಡಿಸ್ಕೋಬೋದು ನೋಡಿ ಅಷ್ಟೇ.
ಓಕೆ. ಹಾಂ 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 ಹಾಂ. ಹೌದು ಹೌದು.
ಸೊ ನೀವು ಹಾಗಲಕಾಯಿ ಫ್ರೈ, ಬೆಂಡೆಕಾಯಿ ಫ್ರೈ, ಬದನೆಕಾಯಿ ಫ್ರೈ, ಬದನೆಕಾಯಿ ಎಲ್ಲ ಈ ಥರ ಮಸಾಲ ಮಾಡಿ ಸ್ಟಫ್ಡ್ ಮಾಡಿಬಿಟ್ಟು ಜಸ್ಟ್ ಹಂಗೆ ಡೀಪ್ ಫ್ರೈ ಆಗಿ ನಾವು ಮಾಡಿಸ್ಕೋಬೋದು.
ಹ್ಞೂ ಹ್ಞೂ
ಬದನೆಕಾಯಿ ಫ್ರೈ ಮಾಡ್ಕೋಬೋದು.
ಹ್ಞೂ ಹ್ಞೂ.
ಇದೇ ರೀತಿ ನಿಮಗೆ ಎನಿ ವೆಜಿಟೇಬಲ್ಸ್ ಫ್ರೈ ಮಾಡ್ಕೋಬೋದು. ಗೋಬಿ ಫ್ರೈ ಕೂಡ ಹಂಗೇನೆ.
ಚಪಾತಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಜೊತೆಗೆ ನಿಮಗೆ ವೆಜ್ ಮಾತ್ರ ಅಲ್ಲ, ನಾನ್ ವೆಜ್ ಕೂಡ ಮಾಡ್ಕೋಬೋದು. ಒಂದು ಏನೋ ಫಿಶ್ ಆಗಿರ್ಬೋದು, ಚಿಕನ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಇದರಲ್ಲಿ ಮಾಡ್ಕೋಬೋದು. ನೋಡಿ, ಅದರ ಅಡ್ವಾಂಟೇಜ್ ಹೇಳಿದ್ರು. ಜೊತೆಗೆ ಇದು ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ, ಬರೀ ಜಸ್ಟ್ ಬಟ್ಟೆಲಿ ಒರೆಸಿದ್ರೆ ಸಾಕು. ಚಿಕ್ಕದು ನಿಮಗೆ 2975 ಕೊಡ್ತಾ ಇದ್ದಾರೆ ಸರ್. ದೊಡ್ಡದು?
ದೊಡ್ಡದು ಬಂದು 4975 ಸರ್. ಸೊ ಇದ್ರ ಕೂಡ 1000 ರೂಪಾಯಿ ಡಿಸ್ಕೌಂಟ್ ಇದೆ, 3975 ರೂಪಾಯಿ ಮಾತ್ರ ಸರ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿಕಿರಣ್ Auraa Tvಗೆ ಸ್ವಾಗತ. ನಮ್ಮ ಚಾನಲ್ ಏನಾದ್ರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನಂತೂ ಮತ್ತೆ ಲಗ್ಗೆರಲ್ಲಿದ್ದೀನಿ, ಅಂದ್ರೆ ಕುರುಬರಲ್ಲಿದ್ದೀನಿ, ಅಂದ್ರೆ Golden associate innovative product ಅಲ್ಲಿ ಇದ್ದೀನಿ. ಇವರು ಪ್ರತಿಯೊಂದು ಪ್ರಾಡಕ್ಟ್ ಕೂಡ ತುಂಬಾ ಯೂನಿಕ್ ಆಗಿರುತ್ತೆ. ಹಾಗಾದ್ರೆ ಇವತ್ತು ಸ್ಪೆಷಲ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಯಾಕೆ ಅಂದ್ರೆ Golden associates ಅಲ್ಲಿ ಸುಮಾರು 12 ವರ್ಷಗಳಿಂದ ಈ ಪ್ರಾಡಕ್ಟ್ ನ ಮಾರ್ಕೊಂಡು ಬಂದಿದ್ದಾರೆ ನಮ್ಮ ಬೆಂಗಳೂರಲ್ಲಿ, ಅಲ್ವಾ ಸರ್? ಹಾಗಾದ್ರೆ ನಮ್ಮ ಜೊತೆ ಇವತ್ತು Golden associate innovative product ವತಿಯಿಂದ ಕಾರ್ತಿಕ್ ಸರ್ ಇರ್ತಾರೆ, ಸಂಪೂರ್ಣ ಮಾಹಿತಿ ಹೇಳ್ತಾರೆ. ನಮ್ಮ Auraa Tvಗೆ ಬರಮಾಡ್ಕೊಂಡು ಬನ್ನಿ ಸರ್. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್ ಹೇಗಿದ್ದಾರೆ ಸರ್?
ಸರ್ ಚೆನ್ನಾಗಿದ್ದೀನಿ sir.
Yes, super sir. Sir ಹೇಳಿ ಸರ್, ಈಗ ನಿಮ್ಮ Golden associate innovative product ಅಲ್ಲಿ ಏನೆಲ್ಲ ಸಿಗುತ್ತೆ ಅಂತ ಮೊದಲನೇದಾಗಿ?
ಸರ್ ನಾವು Golden associate ತುಂಬ ಪ್ರಾಡಕ್ಟ್ ಸಿಗುತ್ತೆ. ಈಗ ನಮಗೆ ಮಲ್ಟಿಮೇಕರ್ ಸಿಗುತ್ತೆ, ಜ್ಯೂಸರ್ ಸಿಗುತ್ತೆ, ಅದೇ 4G mixie attachment ಸಿಗುತ್ತದೆ, ಸೊ ಮಸಾಜರ್ ಐಟಮ್ ಸಿಗುತ್ತದೆ, car washers, so blendings items, bullet mixie, mixie items ಎಲ್ಲ ಸಿಗುತ್ತೆ sir.
ಹ್ಮ್ ಹ್ಞೂ ಹ್ಞೂ okay
Kitchen oriented appliances, even hangers ಎಲ್ಲ ಕೂಡ ಸಿಗುತ್ತದೆ.
ಓಕೆ,
ಸೊ ಬಟ್ ಈ ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಮಲ್ಟಿ ಮೇಕರ್ ಬಗ್ಗೆ ತೋರಿಸ್ತೀನಿ ಸರ್.
ಮಲ್ಟಿ ಮೇಕರ್, ಓಕೆ, ಹಾಂ,
ಅದೇನಾದರೂ ನಿಮ್ಗೆ ಲೈವ್ ಆಗಿ ನೋಡಿ ತೋರಿಸ್ತೀನಿ, ಬನ್ನಿ ಸರ್.
ಓಕೆ ವೀಕ್ಷಕರು ನೋಡೋಣ ಮಲ್ಟಿ ಮೇಕರು ಇದೆಲ್ಲ ಎಲ್ಲೆಲ್ಲಿ ಯೂಸ್ ಆಗುತ್ತೆ, ಜೊತೆಗೆ ಇದರಿಂದ ಏನೆಲ್ಲ ಉಪಯೋಗ ಇದೆ ನೋಡೋಣ. ಸಂಪೂರ್ಣವಾಗಿ ಮಾಹಿತಿ ಇರುತ್ತೆ, ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಪ್ರಾರಂಭ ಮಾಡ್ತೇನೆ, ಬನ್ನಿ.
ಸೊ ಹೌದು ಸರ್, ನೀವು ಹೇಳಿದ ಪ್ರಕಾರನೇ ನಮ್ಮದು ಕಿಚನ್ ಓರಿಯೆಂಟೆಡ್ ಯುನಿಕ್ ಪ್ರಾಡಕ್ಟ್ ನಾವು ಸೇಲ್ಸ್ ಮಾಡ್ತಾನೆ. ಇದರಲ್ಲಿ ಮಲ್ಟಿ ಮೇಕರು ನಾವು ನಮ್ಮ ಫಾಸ್ಟ್ ಮೂವಿಂಗ್ ಪ್ರಾಡಕ್ಟ್ ಹೇಳ್ಬೋದು. ಸೊ ಮಲ್ಟಿ ಮೇಕರ್ ಅಂದರೆ ನೋಡಿದ ತಕ್ಷಣ ಇದು ಏನು ಹೇಳ್ತಾರೆ, ಚಪಾತಿ ಮೇಕರ್ ಅಂತಾರೆ. ಚಪಾತಿ ಮೇಕರ್ ಬಂದು ಈ ಥರ ಇದೆ. ಇದರಲ್ಲಿ ನಾನು ಮಾಡಿದನು ಚಪಾತಿ ಆಗೋದಿಲ್ಲ.
ಓ ಹಾಂ ಹಾಂ
ಸೊ ನೀವೆಲ್ಲ ಆನ್ಲೈನ್ ಟೆಲಿಶಾಪ್ ಇಲ್ಲ ಅಂಗಡಿಯಲ್ಲೇ ತೊಗೊಂಡ್ರೆ ಇದು ನಾನು ಮಾಡಿದ್ರೆ ಆಗೋದಿಲ್ಲ, ಇದು ಫೇಲಿಯರ್ ಆಗಿರೋ ಮಾಡಲ್ಸು. ಬಟ್ ಇದು ಬಂದು ಹಂಗಿಲ್ಲ, ಇದು ಬಂದು ಟವಾ ಥರ ಇದೆ.
ಓಕೆ
ಸೊ ಟವಾ ಥರ ಇರೋದ್ರಿಂದ ಟವಾದಲ್ಲಿ ಏನೇನು ಮಾಡ್ತಾರೋ ಎಲ್ಲ ಮಾಡ್ಕೋಬೋದು, ಪ್ರತಿಯೊಂದು ಐಟಮ್ಸ್ ಮಾಡ್ಕೋಬೋದು.
ಹ್ಞೂ ಹ್ಞೂ
ನೀವು ದೋಸೆ ಮಾಡ್ಬೋದು, ಚಪಾತಿ ಮಾಡ್ಬೋದು. ನೋಡಿ ಚಪಾತಿ ಪ್ರೆಸ್ ಮಾಡಿದ ತಕ್ಷಣ ನೋಡಿ ರೋಲ್ ಆಗುತ್ತೆ. ಸೊ ನೀನು ಆ ಥರ ಮಾಡಲ್ ತೊಗೊಂಡಿದ್ರೆ ಅದರಲ್ಲಿ ಬರೋದಿಲ್ಲ. ಬಟ್ ಇದು ಬಂದು ನಿಮಗೆ ಟವಾ ಥರ ಇರೋದ್ರಿಂದ ಟವಾದಲ್ಲಿ ಏನೇನು ಮಾಡ್ತಾರೋ ಪ್ರತಿಯೊಂದು ಐಟಮ್ಸ್ ನೀವು ಮಾಡ್ಕೋಬೋದು. ಚಪಾತಿ, ಪರೋಟ, ದೋಸೆ, ಹೋಳಿಗೆ, ಒಬ್ಬಟ್ಟು, bread toast, bread sandwich, egg omelette, any vegetable stuffed parathas, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಹೋಳಿಗೆ, ಒಬ್ಬಟ್ಟು, ದೋಸೆ ಅಂದರೆ ನಿಮಗೆ ಅಕ್ಕಿ ದೋಸೆ, ರಾಗಿ ದೋಸೆ, ನಿಮಗೆ ಪ್ರತಿಯೊಂದು ಐಟಮ್ ನಿಮಗೆ ವಿತ್ ಆಯಿಲ್ ಮಾಡ್ಕೋಬೋದು, ವಿತೌಟ್ ಆಯಿಲ್ ಮಾಡ್ಕೋಬೋದು.
ಹ್ಞೂ ಹ್ಞೂ
ನೀವು 65 ಐಟಮ್ ನಿಮ್ಗೆ ವಿತ್ ಆಯಿಲ್ ಮಾಡ್ಬೋದು, ವಿತೌಟ್ ಆಯಿಲ್ ಮಾಡ್ಕೋಬೋದು. ಫ್ರೈ ಎಲ್ಲ ಕೂಡ ಮಾಡ್ಕೋಬೋದು. ಹಾಗಲಕಾಯಿ ಫ್ರೈ, ಬೆಂಡೆಕಾಯಿ ಫ್ರೈ, ಬದನೆಕಾಯಿ fry, even fish fry, paneer tikka, chicken tikka. ಇದರಿಂದ ನಿಮಗೆ 60 item with oil without oil ಮಾಡ್ಬೋದು. ಟವಾದಲ್ಲಿ ಏನೇನು ಮಾಡ್ತಾರೋ ಪ್ರತಿಯೊಂದು ಐಟಮ್ ಮಾಡ್ಬೋದು. ನಾನು ಲೈವ್ ಡೆಮೋ ತೋರಿಸ್ತೀನಿ ನೋಡಿ. ನಾವು ಫಸ್ಟ್ ನೋಡಿ ಸರ್, ಇದರಲ್ಲಿ ಚಪಾತಿ ಮಾಡಿ ತೋರಿಸ್ತಾ ಇದ್ದೀನಿ. ಚಪಾತಿ ನೋಡಿ ಇಟ್ಟು ಬಂದು ಈ ಥರ ಲೂಸಾಗಿ ಮಿಸ್ ಮಾಡ್ಕೊಳ್ಳಿ.
ಹ್ಞೂ
ಸೊ 1 ಇಂಚ್ ಹಿಂದ್ಗಡೆ ಇಡ್ತಾ ಇದ್ದೀನಿ. ಜಸ್ಟ್ ಒಂದೇ ಒಂದು ಪ್ರೆಸ್ ಕೊಟ್ಟು ಓಪನ್ ಮಾಡ್ತೀನಿ ಅಷ್ಟೇ. 1 ಸೆಕೆಂಡಲ್ಲಿ ನಿಮಗೆ ರೋಲಿಂಗ್ ಆಗಿಬಿಡ್ತದೆ ಸರ್.
ಓ ಹೋ ಹೋ ಓಕೆ
ಈಗ ನಿಮಗೆ ಎರಡು ಕಡೆ ಚೆನ್ನಾಗಿ ಬೇಯಬೇಕು, ಒಂದು 10-10 ಸೆಕೆಂಡು.
ಓ ಓಕೆ
ಎರಡು ಕಡೆ ಚೆನ್ನಾಗಿ ಬಂದಮೇಲೆ ಮುಚ್ಚಿದ್ರೆ ಚಪಾತಿ ಫುಲ್ಕ ಬರ್ತದೆ.
ಓಕೆ, ಆಲ್ರೆಡಿ ಸರ್ ಇದು ಬೇಯ್ದಿರೋದ ಈಗ ನೋಡಿ.
ಈಗ ಬೇಯ್ತಾ ಇದೆ ಸರ್ ನೋಡಿ, 10 ಸೆಕೆಂಡ್ಸು ಎರಡು ಕಡೆ ಚೆನ್ನಾಗಿ ರೋಸ್ಟ್ ಆಗುತ್ತೆ, ಬ್ರೌನಿಶ್ ಆಗಿ ರೋಸ್ಟ್ ಆಗುತ್ತೆ ಸರ್.
ಓಕೆ
ನೋಡಿ ಸರ್, ಈಗ ಈ ಕಡೆ 10 ಸೆಕೆಂಡ್ ಆಯಿತು. ಸೊ ಈ ಕಡೆ 10 ಸೆಕೆಂಡ್, ಎರಡು ಕಡೆ ಚೆನ್ನಾಗಿ ಈ ಥರ ರೋಸ್ಟ್ ಆಯಿತು. ಎರಡು ಕಡೆ ಚೆನ್ನಾಗಿ ರೋಸ್ಟ್ ಆದಮೇಲೆ ಈಗ ಎಣ್ಣೆ ಚಪಾತಿ ಬೇಗನೆ ಎಣ್ಣೆ ಗೀ ಬಟರ್ ಹಾಕೊಳ್ಳಿ. ಇಲ್ಲ ನಿಮಗೆ ಚಪಾತಿ ಪಫಿ ಫುಲ್ಕ ಬರಬೇಕಂದ್ರೆ ನೋಡಿ, ಜಸ್ಟ್ ಟಾಪ್ ಎಟ್ ಕ್ಲೋಸ್ ಮಾಡಿ ಲಿಫ್ಟ್ ಮಾಡ್ತೀನಿ ಅಷ್ಟೇ, ಸಪೋರ್ಟ್ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಅದು ಚಪಾತಿ ನಿಮಗೆ ಪಫಿಯಾಗಿ ಫುಲ್ಕ ಬರುತ್ತೆ. 1 ಡ್ರಾಪ್ ಆಯಿಲ್ ಅಂತ ಸರ್. 8 ಅವರ್ಸ್ ಸಾಫ್ಟ್ನೆಸ್ ಬರುತ್ತೆ ಫುಲ್ಕ ಚಪಾತಿ. ಆಯಿಲ್ ಗೀ ಬಟರ್ ಬೇಕಂದರೆ ಹಾಕೋಬೋದು, ಬೇಡ ಅಂದರೆ ವಿತೌಟ್ ಆಯಿಲ್.
ಓಹೋ ಹೋ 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 ಓಕೆ, ಸೂಪರ್ ಸರ್.
ಒಂದೇ ಡ್ರಾಪ್ Oil ಇಲ್ಲ ಸರ್.
ನೋಡಿ ಸರ್, ಬರೀ ಸೆಕೆಂಡ್ಸಲ್ಲೇ ಚಪಾತಿ ಮಾಡ್ಬೋದಲ್ಲ ಸರ್?
ಹೌದು ಸರ್.
Super super.
ನೋಡಿ ಸರ್, ಎಷ್ಟು ಬಿಸಿ ಬಿಸಿ ಚಪಾತಿ ಒಂದು 2 ಫಿಂಗರಲ್ಲಿ ಫಿಟ್ ಮಾಡ್ತಾರೆ, ಸಾಫ್ಟ್ನೆಸ್ ಇರ್ತದೆ.
ಓಕೆ, ಹಾಂ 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 ಓಕೆ
ಅವು 8 ಅವರ್ಸ್ ಈ ಸಾಫ್ಟ್ನೆಸ್ ಇರ್ತದೆ ಸರ್. ನಿಮಗೆ
ಓಕೆ ಸರ್, ಇಲ್ಲ ಅಲ್ಲೇನು ಹಿಟ್ಟನ್ನು ಮೆತ್ಕೊಳ್ಳಲ್ವ ಇಲ್ಲಿ?
ಏನು ಹತ್ಕೊಳ್ಳೋದಿಲ್ಲ ಸರ್. ನೋಡಿ ಹಾಗೆ ಆಗಿದೆ ಎಲ್ಲ.
ಓಕೆ, ನೋಡಿ ಎಷ್ಟು ಕ್ಲೀನ್ ಇದೆ. Okay, super sir.
So next ನೋಡಿ, ಇದರಲ್ಲಿ ನಿಮಗೆ ಸ್ಟಫ್ಡ್ ಪರೋಟ ಸರ್. ಮನೇಲಿ ಹೋಳಿಗೆಲ್ಲ ಮಾಡ್ತಾರಲ್ಲ, ಹೋಳಿ ಅಂದರೆ ಹೂರ್ಣ ಇಟ್ಕೋಬೋದು.
ಹಾಂ ಹಾಂ
ಕ್ಯಾರೆಟ್, ಪನ್ನೀರ್, ಪಾಲಕ್, ಮೆಥಿ, ಕ್ಯಾಬೇಜ್, ಎನಿ ವೆಜಿಟೇಬಲ್ ಸ್ಟಫ್ ಪರೋಟಾಸ್ ಮಾಡ್ಕೋಬೋದು. ನೋಡಿ, ಇದು ಆಲೂ ಪರೋಟ ಮಾಡ್ತಾ ಇದ್ದೀನಿ, ಇದರ ಎಣ್ಣೆ ಅಪ್ಲೈ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಇದೇ ಥರ ಹೋಳಿಗೆ ಅಂದರೆ ಹೂರ್ಣ ಇಟ್ಕೊಳ್ಳಿ, ಸೇಮ್ ಕ್ಯಾರೆಟ್ ಇಟ್ಕೋಬೋದು, ಪನ್ನೀರ್, ಪಾಲಕ್, ಮೆಥಿ, ಕ್ಯಾಬೇಜ್, ಯಾವುದೇ ಸ್ಟಫಿಂಗ್ಸು. ನೋಡಿ, ಇದು ಬೇಯಿಸಿದ ಆಲೂಗಡ್ಡೆ, ಈ ಥರ ಯಾವುದೇ ಸ್ಟಫ್ಸ್ ಇಟ್ಕೊಳ್ಳಿ ಸರ್.
ಹ್ಞೂ ಓಕೆ
ಸೊ ಇದು ಆಲೂಗಡ್ಡೆ ಇಡ್ತಾ ಇದ್ದೀನಿ. ಸೊ ಡ್ರೈ ಆಗಿ ಈ ಥರ ಸ್ನ್ಯಾಶ್ ಮಾಡಿ ಇಟ್ಕೊಳ್ಳಿ.
ಹ್ಞೂ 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 ಹ್ಞೂ
ಜಸ್ಟ್ ಒಳಗಡೆ ಇಟ್ಟು ಪ್ರೆಸ್ ಮಾಡಿದ್ರೆ ಸಾಕು.
ಹ್ಞೂ ಹ್ಞೂ
ನೋಡಿ, ಈವನ್ ಫಿಲ್ಲಿಂಗ್ಸು ಸೇಮ್ ಅದೇ ಥರ.
ಈ ಕಡೆ ಏನು ಸ್ಟಫ್ ಇದೆಯೋ ಅದೇ ಈ ಕಡೆ ಬಂದಿದೆ ಸರ್. ನೋಡಿ ಸರ್, ಈಗ ನಿಮಗೆ ಆಯಿಲ್ ಗೀ ಬಟ್ರು, ಯಾಕಂದರೆ ಸ್ಟಫ್ಡ್ ಈಗ ವಿತೌಟ್ ಆಯಿಲ್ ಫಸ್ಟ್ ತೋರಿಸಿದ್ದೀನಿ.
ಹಾಂ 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 ಹಾಂ
ಈಗ ಆಯಿಲ್ ಚಪಾತಿ ಬೇಕಂದ್ರೆ ಆಯಿಲ್ ಹಾಕೋಬೋದು. ಈ ಥರ ಸ್ಟಫ್ಡ್ಗೆಲ್ಲ ನೀವು ಆಯಿಲ್ ಹಾಕಿನೇ ಮಾಡ್ತೀರಾ, ಸೊ ಅದಕ್ಕೆ ಆಯಿಲ್ ಹಾಕ್ತೀನಿ. ಇದನ್ನು ಆಯಿಲ್ ಬೇಡ ಅಂದರೆ ವಿತೌಟ್ ಆಯಿಲ್ ಮಾಡ್ಕೋಬೋದು.
ಓಕೆ, ಇದಕ್ಕೇನು ಟೈಮ್ ಜಾಸ್ತಿ ತೊಗೊಳುತ್ತಾ sir? ಓ, already ready ಆಗ್ತಾ ಇದೆ.
Same sir, same 40 seconds sir, ಎಲ್ಲ ಸೇಮ್ 40 ಸೆಕೆಂಡ್ಸಲ್ಲಿ ಆಗ್ಬಿಡ್ತದೆ ಸರ್ ನಿಮಗೆ.
okay Okay.
Sir aloo paratha ready sir. So ಈ ಥರ ಆಲೂ ಪರೋಟ ನೀವು ಆರಾಮಾಗಿ ಮನೇಲಿ ಮಾಡ್ಕೋಬೋದು.
ಹ್ಞೂ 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 ಹ್ಞೂ
ಸೊ ಇದರಲ್ಲಿ ಬಟ್ರು ಚೀಸು ಏನು ಬೇಕಂದರೆ ಮೇಲ್ಗಡೆ ನೀವು ಹಾಕ್ಕೋಬೋದು.
ಓಕೆ
ನಾವೀಗ ಬೇರೆ ಆಯಿಲ್ ಮಾತ್ರ ಹಾಕಿದ್ದೀನಿ, ನೀವು ಗೀ ಚೀಸ್ ಏನು ಬೇಕಂದ್ರೆ ಹಾಕ್ಕೊಳ್ಳಿ.
ಓಕೆ, ನೋಡಿ ಫುಲ್ ರೋಸ್ಟು.
ಹೌದು ಸರ್,
ಅತ್ಯಂತ ಕಡಿಮೆ ಸಮಯ ತಗೊಳುತ್ತೆ ಸರ್ ಹಾಗಾದ್ರೆ.
ಹೌದು ಸರ್. ನೋಡಿ, ಇದಾದರೆ ಯಾವುದೇ ಸ್ಟಫಿಂಗ್ ಸರ್, ಬೇರೆ ಮಕ್ಕಳಿಗೆ ಕ್ಯಾರೆಟು ಎನಿ ವೆಜಿಟೇಬಲ್ಸ್ ನಾವು ಈ ಥರ ಮಾಡಿಕೊಡ್ಬೋದು.
ಹ್ಞೂ ಹ್ಞೂ
ಎಗ್ ಬುರ್ಜಿ ಹೊರಗಡೆ ಇರ್ಬೋದು, ನಾನ್ ವೆಜ್ ಅಂದರೆ ಕೈಮಾ ಸ್ಟಫ್ಡ್ ಪೊಟಾಸ್ ಇಟ್ಕೋಬೋದು.
ಹ್ಞೂ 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 ಹ್ಞೂ
ಈವನ್ ಆಗಿ ಬಂದಿದೆ ನೋಡಿ, ಎಲ್ಲ ಕಡೆ ಈವನ್ ಸ್ಟಫಿಂಗ್ಸು. ಈ ಕಡೆ ಏನಿದೆಯೋ ಅದೇ ಕಡೆ ಎಲ್ಲ ಕಡೆ ಇದೆ.
ಹ್ಞೂ ಹ್ಞೂ ಹ್ಞೂ
ಒಳಗಡೆ ಸ್ಟಫ್ಸ್ ಬಂದು ಈವನ್ ಫಿಲ್ಲಿಂಗ್ಸ್ ಆಗಿರ್ತದೆ.
ಹಾಂ ಹಾಂ
ಅಕ್ಕಿ ರಾಗಿ ಎರಡೂ ಆಗುತ್ತೆ ಸರ್. ನೋಡಿ, ಈಗ ರಾಗಿ ಅಕ್ಕಿ ರೊಟ್ಟಿ ಮಾಡಿ ತೋರಿಸ್ತಾ ಇದ್ದೀನಿ.
ಓಕೆ.
ಸೊ ಅಕ್ಕಿ ರಾಗಿ ಎಲ್ಲ ಆಗುತ್ತೆ.
ಹಾಂ ಹಾಂ
ಸೇಮ್ ನೀರಾಗಿ ಕಲಿಸ್ಕೊಳ್ಳಿ ಸರ್ ಸ್ವಲ್ಪ, ಓಕೆನಾ?
ಹ್ಞೂ ಹ್ಞೂ
ಜಸ್ಟ್ ಇಡ್ತಾ ಇದ್ದೀನಿ. ಇದು ಒಂದು ಪ್ರೆಸ್ ಕೊಟ್ಬಿಟ್ಟು ಒಂದು ಸೆಕೆಂಡ್ಸ್ ಬಿಟ್ಬಿಟ್ಟು ಓಪನ್ ಮಾಡಿ ಅಷ್ಟೇ.
ಹೋ ಹೋ.
ಸೊ ಕೈನಲ್ಲಿ ನೀವು ತಟ್ಟೆ ಕೂಡ ಇಷ್ಟು ತೆಲುಗು ತಟ್ಟಕ್ಕಾಗೋದಿಲ್ಲ ಸರ್.
ಹ್ಞೂ ಹ್ಞೂ
ಫುಲ್ ನೀರಾಗಿ ಕಲಿಸ್ಕೊಂಡ್ರೆ ಫುಲ್ ತೆಲುಗಾಗುತ್ತೆ. ಇನ್ನೂ ದಬ್ಬ ಸ್ವಲ್ಪ ಬೇಕಂದರೆ ಇನ್ನು ಗಟ್ಟಿ ಕೂಡ ಮಿಕ್ಸ್ ಮಾಡಿಸ್ಕೋಬೋದು ಸರ್.
ಹ್ಞೂ ಹ್ಞೂ ಹ್ಞೂ
ಸೇಮ್ ಇದೇ ಥರ ರಾಗಿನೂ ಇದೇ ಥರ ಮಾಡ್ಕೋಬೋದು.
ಹ್ಞೂ ಹ್ಞೂ ಜೊತೆಗೆ ವೀಕ್ಷಕರು ನೋಡ್ತಿರ್ಬೋದು, ಈ ಸೈಡ್ ಏನೂ ಅಂಟೋದಿಲ್ಲ ನಿಮಗೆ. ನೋಡಿ ಫುಲ್ ನೀಟ್ ಸಖತ್ತಾಗಿದೆ ಸರ್.
ಇದು ಒಂದು ಆನ್ಲೈನ್ ಪ್ರಾಡಕ್ಟ್, ಟೆಲಿಶಾಪಿಂಗ್ ಪ್ರಾಡಕ್ಟ್ ಅಲ್ಲ ಸರ್. ಇಲ್ಲಿ ಏನು ರಿಸಲ್ಟ್ ತೋರಿಸ ನೀವು ಮಾಡೋದನ್ನು ಬರ್ತದೆ, ನಾನು ಮಾಡೋದನ್ನು ಬರ್ತದೆ, ಓಕೆನಾ?
ಹ್ಞೂ ಹ್ಞೂ
ಸೊ ಇದು ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್, ಓನ್ ಮಾರ್ಕೆಟಿಂಗ್. ಹಿಟ್ಟು ಮಾತ್ರ ಲೂಸಾಗಿ ಕಳ್ಸಿಕೊಟ್ರೆ ಸಾಕು, ಯಾರು ಮಾಡಿದ್ರು ಬರ್ತದೆ ಸರ್.
ಹ್ಞೂ ಹ್ಞೂ
ನಿಮಗೆ ಅಡುಗೆ ಮನೆಗೆ ಒಳಗಡೆ ಹೋಗಿಲ್ಲ ಅಂದ್ರೆ ಕೂಡ ಯೂಸ್ ಮಾಡ್ಕೋಬೋದು
ಓಕೆ, ನೋಡಿ ಅಕ್ಕಿ ರೊಟ್ಟಿ ಕೂಡ ರೆಡಿ. ಎಸ್.
ಸರ್. ನೋಡಿ, ಅಕ್ಕಿ ರೊಟ್ಟಿ ರೆಡಿ ಆಯಿತು. ಸೊ ನಿಮಗೆ ಎಷ್ಟು ಬೇಕೋ ಅಷ್ಟು ರೋಸ್ಟ್ ಮಾಡ್ಕೋಬೋದು, ಆರಾಮಾಗಿ ಸೂಪರಾಗಿ ಮಾಡ್ಕೋಬೋದು.
ಹ್ಞೂ ಹ್ಞೂ
ನೋಡಿ, ಅಕ್ಕಿ ರೊಟ್ಟಿ ರೆಡಿ ಆಯಿತು. ಕ್ರಿಸ್ಪಿ ಬೇಕಂದರೆ ಮುಚ್ಚಿಟ್ಬಿಡಿ, ನಾರ್ಮಲಾಗಿ ಬೇಕಂದ್ರೆ ಓಪನ್ನು ಅಷ್ಟೇ.
ಹ್ಞೂ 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 ಓಕೆ.
ಸೊ ಇದೇ ರೀತಿಗೆ ರಾಗಿನೂ ಅದೇ ಥರನೇ, ರಾಗಿ ಹಿಟ್ಟು ಅದೇ ಥರ ಸೇಮ್ ಮುಚ್ಬಿಟ್ಟು ಪ್ರೆಸ್ ಮಾಡಿದ್ರೆ ಸಾಕು ಸರ್.
ಹಾಂ ಹಾಂ
ನೋಡಿ, ಇದೇನಂದರೆ ಪ್ರೆಸ್ ಚಪಾತಿಗೆ ಇಮಿಡಿಯೇಟ್ ಓಪನ್ ಮಾಡಬೇಕು. ಇದರಲ್ಲಿ ಒಂದು ಸೆಕೆಂಡ್ ಪ್ರೆಸ್ ಮಾಡಿ ಒಂದು ಸೆಕೆಂಡ್ಸ್ ಬಿಟ್ಬಿಟ್ಟು ಓಪನ್ ಮಾಡ್ತೀನಿ ಅಷ್ಟೇ.
ಓಕೆ. ಹಾಂ ಹಾಂ ಹಾಂ
ರಾಗಿ ಅಡಿ ನೋಡಿ ಸರ್, ರಾಗಿ ರೊಟ್ಟಿ ರೆಡಿ ಆಯಿತು. ಈ ಥರ ನಿಮಗೆ ಅಕ್ಕಿ ರಾಗಿ ಎಲ್ಲ ಆಗುತ್ತೆ, ಚಪಾತಿಗೆ ಮಾತ್ರ ಇಲ್ಲ. ನೋಡಿ, ಎಷ್ಟು ಬೇಕೋ ಅಷ್ಟು ನೀವು ರೋಸ್ಟ್ ಮಾಡ್ಕೋಬೋದು ಆರಾಮಾಗಿ. ರಾಗಿ ರೊಟ್ಟಿ ready.
Okay, super.
So next ನೋಡಿ, ನಿಮಗೆ ಇದರಲ್ಲಿ ಅಕ್ಕಿ ರಾಗಿ ಮಾತ್ರ ಇಲ್ಲ, ಚಪಾತಿ ವಿತೌಟ್ ಆಯಿಲ್ ಮಾತ್ರ ಇಲ್ಲ, ಫೋಲ್ಡೆಡ್ ಚಪಾತಿ. ನಿಮಗೆ ಮನೆಯಲ್ಲಿ ಬಂದು ಲೇಯರ್ ಚಪಾತಿ ಮಾಡಿದ್ರೆ ಈ ಥರ ಲೇಯರ್ ಚಪಾತೀಸ್ ಕೂಡ ಮಾಡ್ಕೋಬೋದು.
ಹ್ಞೂ ಹ್ಞೂ
ಮನೇಲಿ ನಾವು ಬಂದ್ಬಿಟ್ಟು ವಿತೌಟ್ ಆಯಿಲ್ ತಿನ್ನೋದಿಲ್ಲ, ನಮಗೆ ಫೋಲ್ಡೆಡ್ ಮಾಡಬೇಕಂದ್ರೆ ನೋಡಿ ಈ ಥರ ಸ್ಕ್ವಯರ್ ಟ್ರಯಾಂಗಲ್ ಯಾವ ಶೇಪ್ ಬೇಕೋ ಫೋಲ್ಡ್ ಮಾಡಿ ಪ್ರೆಸ್ ಮಾಡಿದ್ರೆ ಲೇಯರ್ ಲೇಯರಾಗಿ ಬರುತ್ತೆ ನಿಮಗೆ.
ಓಕೆ.
ಸೊ ಈ ಥರ ಲೇಯರ್ ಚಪಾತಿ ಆಗುತ್ತೆ ನೋಡಿ, ಟ್ರಯಾಂಗಲ್ ಶೇಪಲ್ಲಿ ಮಾಡಿದ್ದೀನಿ.
ಹ್ಞೂ ಹ್ಞೂ
ಸೊ ಅದೇ ರೀತಿಗೆ ಬರ್ತದೆ. ಇದು ಪ್ರೆಸ್ ಮಾಡಿಬಿಟ್ಟು ಓಪನ್ ಮಾಡಿಬಿಡಿ, ಹಾಗೆ ಓಪನಲ್ಲೇ ಬೇಯಿಸೋದು ಅಷ್ಟೇ. ಸೊ ಇದು ಲೇಯರ್ ಲೇಯರಾಗಿ ಬರ್ತದೆ ಸರ್.
ಓಕೆ. ಹ್ಞೂ ಹ್ಞೂ
ಒಬ್ಬರೊಬ್ರು ಮನೇಲಿ ಈ ಥರ ಮಾಡ್ತಾರೆ. ಸೊ ಹಾಂ, ಚಿಕ್ಕ ಮಕ್ಕಳಿಗೆ
ಓ, ಚಿಕ್ಕ ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ ಅಂತ ಮಾಡ್ತಿರ್ತಾರೆ ಆ ಥರ.
ಸೊ ಆಯಿಲ್ ಹಾಕಿ ತಿನ್ನೋರು ಒಬ್ಬೊಬ್ಬರು ಈ ಥರ ಮಾಡಿ ಮಾಡ್ತಾರೆ, ವಿತೌಟ್ ಆಯಿಲ್ ಬೇಡ ಅಂತಾರೆ. ಸೊ ಅವ್ರಿಗೆ ಈ ಥರ ಮಾಡಿಸ್ಕೋಬೋದು. ಪ್ಲೈನ್ ಆಯಿಲ್ ಚಪಾತಿ ಅಂದರೆ ಆವಾಗನೇ ನೀವು ಆಯಿಲ್ ಹಾಕೋಬೋದು.
ಹ್ಞೂ ಹ್ಞೂ
ಇಲ್ಲ ಫುಲ್ಕ ಮಾತ್ರ ನಮಗೆ ಬೇಕಂದರೆ ಫಸ್ಟ್ ನಾನು ಮಾಡಿದ ಆ ಥರ ಫುಲ್ಕ ಮಾಡಿಸ್ಕೋಬೋದು ಸರ್.
ಓಕೆ.
ಇದು ಆಲ್ರೆಡಿ ನಿಮಗೆ ಇದಾಗಿದೆ. ಸೊ ಇದು ಸೇಮ್ 30 ಸೆಕೆಂಡ್ಸ್ ಆಗಿದೆ. ಈ ಥರ ಪ್ರೆಸ್ ಕೊಟ್ಟಿದ್ರೆ ನಿಮಗೆ ಲೇಯರ್ ಲೇಯರಾಗಿ ಓಪನ್ ಆಗುತ್ತೆ.
ಹ್ಞೂ ಹ್ಞೂ
ಇಲ್ಲ ಇದು ಬೆಂದಮೇಲೆ ನೋಡಿ ಈ ಥರ ಗ್ಲಾಪ್ ಕೊಡಿದ್ರೂ ಕೂಡ ಲೇಯರ್ಸ್ ಬರ್ತದೆ ನಿಮಗೆ, ಹೂ ಥರ ಬಂದಿದೆ.
ಓಕೆ, ಈ ಥರ ಪರೋಟ ಥರ ಆಗುತ್ತೆ.
ಹೌದು ಸರ್, ಫುಲ್ಲು ಲೇಯರ್ಸ್ 4 ಲೇಯರ್ಸ್ ಬರ್ತದೆ, ಸಾಫ್ಟಾಗಿರುತ್ತೆ. ನಾವು 12 ಅವರ್ಸ್ ನೀವು ಟೂರ್ ಪಿಕ್ನಿಕ್ಲ ಹೋಗಿ ಈ ಥರ ಮಾಡಿ ತೊಗೊಂಡೋಗ್ಬೋದು.
ಹ್ಞೂ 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 ಹ್ಞೂ
ಓಕೆನಾ? ತುಂಬ ಸಾಫ್ಟ್ ಇರುತ್ತೆ ಸರ್. ನೋಡಿ, ನಾವು ಪೂರಿ ಮಾಡೋಕ್ಕಿಂತ ಲೇಯರ್ಸು 4 ಲೇಯರ್ಸ್ ಇದೆ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ಕ್ಲೀನಿಂಗ್ ಜಸ್ಟ್ ಕಾಟನ್ ಬಟ್ಟೆಯಲ್ಲಿ ಒರೆಸಿದ್ರೆ ಸಾಕು. ಇದರಲ್ಲಿ ಆಟೋ ಸೆನ್ಸಾರ್ ಥರ್ಮೋಸ್ಟೇಟ್ ಇದೆ ಸರ್.
ಹ್ಞೂ ಹ್ಞೂ
ಈಗ ಮನೆಯಲ್ಲಿ ಏನು ಮಾಡ್ತೀರಾ, ಚಪಾತಿಗೆ ಒಂದು ಹೆಂಚು ಇಟ್ಕೊಳ್ತೀರಾ, ದೋಸೆಗೆ ಒಂದು ಹೆಂಚು ಇಟ್ಕೊಳ್ತೀರಾ. ಬಟ್ ಇದರಲ್ಲಿ ನಿಮಗೆ ದೋಸೆನೂ ಮಾಡಿದೂ ಆಗುತ್ತೆ ಸರ್. ನಾನು ದೋಸೆ ಮಾಡಿ ತೋರಿಸ್ತೀನಿ. ಸೊ ಇದರಲ್ಲಿ ನೀವು ಚಪಾತಿ ಮಾಡ್ಕೋಬೋದು, ದೋಸೆನೂ ಮಾಡಿಸ್ಕೋಬೋದು.
ಹ್ಞೂ ಹ್ಞೂ
ನೋಡಿ
ಓಕೆ.
ನೋಡಿ ಈಗ ದೋಸೆ ಅದರಲ್ಲಿ ಹಾಕ್ತಾಯಿದ್ದೀನಿ.
ಹ್ಞೂ ಹ್ಞೂ
ಚಪಾತಿ ಮಾಡೋದ್ರಲ್ಲಿ ದೋಸೆನೂ ಮಾಡ್ಕೋಬೋದು ನೀವು.
ಓಕೆ.
ಆಟೋ ಸೆನ್ಸಾರ್ ಥರ್ಮೋಸ್ಟೇಟ್ ಇದೆ.
ಹ್ಞೂ ಹ್ಞೂ ಅದಕ್ಕೆ ಅಂಟಲ್ಲ ಅಂತ ಹಿಟ್ಟು.
ಹೌದು ಸರ್, ಯಾವುದು ಅಂಟೋದಿಲ್ಲ. ಈಗ ನಾರ್ಮಲಾಗಿ ಚಪಾತಿ ಮಾಡೋ ತವಾದಲ್ಲಿ ದೋಸೆ ಬರಲ್ಲ ಸರ್ ಸರಿಯಾಗಿ.
ಓಕೆ. ಹ್ಞೂ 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 ಇದಕ್ಕೂ ಮುಚ್ಚಬೇಕಾ ಸರ್?
ಸೊ ಅದಕ್ಕೆ ಬೇರೆ ಬೇರೆ ಇಟ್ಕೊಳ್ತಾರೆ ಮನೆಯಲ್ಲಿ. ಇದಕ್ಕೆ ಗರಿಗರಿ ಬೇಕಂದರೆ ಮುಚ್ಬೋದು ಸರ್, ನಾರ್ಮಲ್ ಬೇಕಂದರೆ ಓಪನ್.
ಓಕೆ.
ಗರಿಗರಿ ದೋಸೆ ಬಂದ ಥರ ಎಣ್ಣೆ ಹಾಕ್ಬಿಟ್ಟು ಕ್ಲೋಸ್ ಮಾಡಿದ್ರೆ ನಿಮಗೆ ಗರಿಗರಿ ರೋಸ್ಟೆಡ್ ಟೈಪ್ ಬರ್ತದೆ.
ಹ್ಞೂ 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 ಓಕೆ.
ಸಾಫ್ಟಾಗಿ ಬೇಕಂದ್ರೆ ಓಪನು. ಏನಿದ್ರೆ ಇದು ಮುಚ್ಚಿದ್ರೆ ನಿಮಗೆ ಕೈ ಇಡಬಾರ್ದು, ಒಂದು ಬಟ್ಟೆ ಇಟ್ಕೊಂಡು ಓಪನ್ ಮಾಡಿ.
ಹ್ಞೂ ಹ್ಞೂ
ಈ ಥರ ಬಟ್ಟೆ ಇಟ್ಕೊಂಡು ಓಪನ್ ಮಾಡಿ, ಸ್ಟೀಮ್ ಆಚೆ ಬರುತ್ತೆ.
ಹಾಂ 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 ಹಾಂ
ನೋಡಿ ಸರ್, ಈ ಥರ ಬಟ್ಟೆ ಇಟ್ಕೊಂಡು ಓಪನ್ ಮಾಡಿ. ಸೊ ದೋಸೆ ರೆಡಿಯಾಗಿದೆ.
ಹ್ಞೂ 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 ಹ್ಞೂ
ಸೊ ಕ್ರಿಸ್ಪಿಯಾಗಿ ನಿಮಗೆ ಮನೆಯಲ್ಲೇ ಮಾಡ್ತಾರೆ ದೋಸೆ, ಮಸಾಲೆ ದೋಸೆ ಥರ ದೋಸೆ ರೆಡಿ ಮಾಡಿಸ್ಕೋಬೋದು ನೋಡಿ ಅಷ್ಟೇ.
ಓಕೆ. ಹಾಂ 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 ಸೂಪರ್ ಸರ್. ಕೆಲವು ಸೆಕೆಂಡ್ಸ್ಗಳಲ್ಲಿ ರೆಡಿ ಆಗುತ್ತೆ ಅಂತ ಹೇಳ್ತೀರಾ ನೀವು?
ಹೌದು ಸರ್. ಈಗ ಕ್ಲೀನಿಂಗ್ ಬಂದು ಬರೀ ಈಗ ಈರುಳ್ಳಿ ದೋಸೆ ಎಲ್ಲ ಮಾಡ್ಬೇಕಂದ್ರೆ ಮೇಲ್ಗಡೆ ಈರುಳ್ಳಿ ಹಾಕ್ಬಿಟ್ಟು ಮುಚ್ಚಿದ್ರೆ ಈರುಳ್ಳಿ ಎಲ್ಲ ಕೂಡ ರೋಸ್ಟ್ ಆಗುತ್ತೆ. ಕ್ಲೀನಿಂಗ್ ಬಂದು ಬರೀ ಬಟ್ಟೆ ಒರೆಸ್ಬಿಟ್ಟಿದ್ರೆ ಸಾಕು, ನೆಕ್ಸ್ಟ್ ವೆರೈಟೀಸ್ ಮಾಡ್ತಾ ಇರ್ಬೋದು. ಸೊ ನೆಕ್ಸ್ಟ್ ನೋಡಿ, ತೊಳೆಯೋದೇನು ಬೇಕಾಗಿಲ್ಲ ನಿಮಗೆ, ಬೇಕಂದರೆ ಒತ್ತೆ ಬಟ್ಟೆ ಇಟ್ಬಿಟ್ಟು ಒರೆಸ್ಕೋಬೋದು ಬೇರೆ ವೆರೈಟೀಸ್ ಮಾಡಬೇಕಂದ್ರೆ.
ಓಕೆ, ತೊಳೆಯೋದೇನು ಬೇಡ, ತೊಳೆಯೋದೇನು ಬೇಡ. ಓಕೆ.
ಸೊ ನೋಡಿ, ನಿಮ್ಗೆ ಈ ಥರ ಹಪ್ಳ ಕೂಡ ಸುಡ್ಬೋದು ಸರ್.
ಹಾಂ ಹಾಂ ಹಾಂ
ಹಪ್ಳ ಬಂದುಬಿಟ್ಟು ವಿತೌಟ್ ಆಯಿಲಲ್ಲಿ ಜಸ್ಟು ನಿಮಗೆ ಹಾಕಿ ಪ್ರೆಸ್ ಕೊಡಿದ್ರೆ ಸಾಕು.
ಹ್ಞೂ ಹ್ಞೂ ಹ್ಞೂ
ಫ್ಲೇಮಲ್ಲಿ ಸುಡ್ತಾರಲ್ಲ, ಸೊ ಆ ಥರ ಸರ್ ನಿಮಗೆ ನೋಡಿ ಅಷ್ಟೇ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಹಾಂ
ಸೊ ಇದು ಬಂದು ಫ್ಲೇಮಲ್ಲಿ ಸುಡುತ್ತಲ್ಲ ಸರ್, ಬಿಸಿ ತಣ್ಣಗಾದ್ಮೇಲೆ ಇದು ಬರ್ತದೆ, ಕ್ರಿಸ್ಪಿ ಬರ್ತದೆ.
ಹಾಂ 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 ಹಾಂ
ಇದೇ ನಮಗೆ ಆಯಿಲ್ ಟೇಸ್ಟ್ ಬೇಕಾಗುತ್ತೆ ಪಾಪಡ್ ಅಂದರೆ ನೋಡಿ, ಈ ಥರ ಜಸ್ಟ್ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಪ್ರೆಸ್ ಕೊಡಿದ್ರೆ ಅಂದರೆ ಆಯಿಲ್ ಟೇಸ್ಟಲ್ಲಿ ಬರ್ತದೆ.
ಹ್ಞೂ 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 ಹ್ಞೂ
ದೋಸೆಗೆ ಹಾಕೋ ಥರ ಆಯಿಲ್ ಹಾಕ್ಬಿಟ್ಟು ಜಸ್ಟ್ ಅದು ಪ್ರೆಸ್ ಮಾಡಿ ತೆಗೆದ್ರೆ ಆಯಿಲ್ ಟೇಸ್ಟಲ್ಲಿ ನಿಮಗೆ ಸಿಗುತ್ತದೆ.
ಓಕೆ. ಓಹೋ, ಈ ಥರ ಇರುತ್ತಾ? ಓಕೆ.
ಹೌದು ಸರ್, ಇದು ಆಯಿಲ್ ಟೇಸ್ಟಲ್ಲಿ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಸೊ ಬಿಸಿ ಕಡಿಮೆ ಆದಮೇಲೆ ಯಾವುದೇ ಬಂದು ನೋಡಿ ಈ ಥರ ಕ್ರಿಸ್ಪಿ ಆಗಿಬಿಡ್ತದೆ ನಿಮಗೆ.
ಓಹೋ ಹೋ, ಸೌಂಡ್ ಬರ್ತಾಯಿದೆ. ಓಕೆ. ಹಾಂ ಹಾಂ ಸೂಪರ್ ಸರ್. ಓಕೆ.
ಬಿಸಿ ಇರುವಾಗ ಸಾಫ್ಟ್ ಇರುತ್ತೆ, ಬಿಸಿ ಕಡಿಮೆ ಆದಮೇಲೆ ನಿಮಗೆ ಈ ಥರ ಹಪ್ಪಳ ಬಂದು ಕ್ರಿಸ್ಪಿ ಆಗಿಬಿಡ್ತದೆ.
ಹಾಂ ಹಾಂ ಹಾಂ
ಬಿಸಿ ಇರುತ್ತದೆ, ಬಿಸಿ ಕಡಿಮೆ ಆಗಿ ಕ್ರಿಸ್ಪಿ ಬರ್ತದೆ.
ಹಾಂ
ಸೊ ನೆಕ್ಸ್ಟ್ ನೋಡಿ, ಇದರಲ್ಲಿ ನಿಮಗೆ ಬ್ರೆಡ್ ಟೋಸ್ಟು, ನಾರ್ಮಲ್ ಸ್ಯಾಂಡ್ವಿಚ್ ಟೋಸ್ಟಲ್ಲಿ ಏನು ಕೆಲಸ ನಡೀತದೋ, ಸೊ ಸ್ಯಾಂಡ್ವಿಚ್ ಟೋಸ್ಟು ಒಂದು ಟವಾದಲ್ಲಿ ನಡೆಯೋದು, ಪ್ರತಿಯೊಂದು ಇದರಲ್ಲಿ ಮಾಡೋದು 3 in 1 purpose.
ಹ್ಞೂ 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 ಹ್ಞೂ
So ಒಂದು ಟವಾ ಬೇಕಾಗಿಲ್ಲ, ಒಂದು ಚಪಾತಿ ಮೇಕರ್ ಬೇಕಾಗಿಲ್ಲ, ಒಂದು ಟೋಸ್ಟರ್ ಬೇಕಾಗಿಲ್ಲ, ಇದು ಒಂದಿದ್ರೆ ಸಾಕು.
okay.
ಈ ಮಲ್ಟಿಮೇಕರ್ ಇಟ್ಕೊಂಡು ಮಲ್ಟಿಪ್ಲೈಟರ್ಸ್ ನೀವು ಮಾಡ್ಬೋದು.
ಓಕೆ.
ಗೀ ಚೀಸ್ ಬೇಕಂದರೆ ಹಾಕ್ಕೋಬೋದು.
ಹ್ಞೂ ಹ್ಞೂ
10 ಸೆಕೆಂಡ್ಸಲ್ಲಿ ನಿಮಗೆಲ್ಲ ಬ್ರೆಡ್ ಟೋಸ್ಟ್ ಆಗಿಬಿಡ್ತದೆ ನಿಮಗೆ
ಓಕೆ ನೋಡಿ.
ಅಷ್ಟೇ. ಬಿಸಿ ಇದ್ದರೆ ನಿಮ್ಗೆ ಈ ಥರ ವುಡನ್ ಸ್ಪ್ಯಾಚುಲಲ್ಲಿ ತಗೊಳ್ಳಿ ಯಾವುದೇ ಬಂದು.
ಹ್ಞೂ ಹ್ಞೂ
ಓಕೆ, ಎಷ್ಟು ಬೇಕೋ ಅಷ್ಟು ಟೋಸ್ಟ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ನಮ್ಮ ಬ್ಯಾಚುಲರ್ ಇದ್ದಾರೆ ಅಂತ ಇಟ್ಕೊಳ್ಳಿ, ಇಲ್ಲ ಮಕ್ಕಳು ಮನೆಯಲ್ಲಿದ್ದರೆ ಬ್ರೆಡ್ ಆಮ್ಲೆಟ್ ಲೈಕ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಸೊ ಬ್ರೆಡ್ ಆಮ್ಲೆಟ್ ಇದೇ ಥರ ಸರ್, ನಿಮಗೆ ಬ್ರೆಡ್ ಆಮ್ಲೆಟ್ ಇದೇ ಥರ ಬೀಟ್ ಮಾಡ್ಕೊಳ್ಳಿ ಚೆನ್ನಾಗಿ ಎಗ್ನ.
ಹ್ಞೂ ಹೌದು. ಹ್ಞೂ ಹ್ಞೂ
ಇದು 2 ಸೈಜ್ ಇದೆ ನಮ್ಮ ಹತ್ರ ಮೆಷಿನು, ಚಿಕ್ಕದಿದೆ ದೊಡ್ಡದಿದೆ.
ಹ್ಞೂ ಹ್ಞೂ ಓಕೆ
ಸೊ ಇದರಲ್ಲಿ ನಿಮಗೆ ದೊಡ್ಡ ಸೈಜಲ್ಲಿ 2 ಎಗ್ ಆಗುತ್ತೆ ಕಂಪ್ಲೀಟು, ಚಿಕ್ಕದಂದರೆ 1 ಎಗ್ ಹಾಕೋಬೋದು.
ಓಕೆ ಓಕೆ
ನೋಡಿ, ಇದು 4 ಎಗ್ ಬೀಟ್ ಮಾಡಿ ಇಟ್ಟಿದ್ದೀನಿ ನೋಡಿ. ಇದರಲ್ಲಿ ನಿಮಗೆ 2 ಎಗ್ಗು
ಓಕೆ.
ಜಸ್ಟ್ ಇದು ಟ್ವಿಸ್ಟ್ ಮಾಡಿದ್ರೆ ಸಾಕು ಈ ಥರ.
ಹಾಂ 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 ಸರ್, ಆಯಿಲ್ ಹಾಕದೆ ಮಾಡಿದ್ರಿ ಅದೇನು ಅಂಟ್ಕೊಳ್ಳಲ್ವಾ
ಅದೇನು ಅಂದ್ಕೊಂಡಿಲ್ಲ. ಮೇಲ್ಗಡೆ ನಿಮಗೆ ಬೇಕಂದರೆ ಆಯಿಲ್ ಹಾಕ್ಕೊಳ್ಳಿ, ಈ ಥರ ಆಯಿಲ್ ಬೇಕಂದರೆ ಹಾಕ್ಕೋಬೋದು ನೀವು.
ಸರ್? ಅದೊಂದು ದೊಡ್ಡ ಅಡ್ವಾಂಟೇಜ್ ಅಲ್ಲ ಸರ್ ಇದು. ಹಾಂ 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 ನೋಡಿ, ಮೊಟ್ಟೆನೂ ಕೂಡ ರೆಡಿ.
ಮೋಗನ್ ಸಾಲ್ಟ್ ಕೊಡು. ನೋಡಿ ಸರ್, ಇದು ಪಫಿ ಬೇಕಂದರೆ ಸ್ವಲ್ಪ ಕ್ಲೋಸ್ ಮಾಡಿ, ನಾರ್ಮಲ್ ಬೇಕಂದರೆ ಓಪನು.
ಓಹೋ, ಓಕೆ.
ಕಡಾಯಲ್ಲಿ ಬರೋ ಥರ ನಿಮಗೆ ಪಫಿಯಾಗಿ ಬರ್ತದೆ ನೋಡಿ ಸರ್.
ಹ್ಞೂ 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 ಹ್ಞೂ
ಲೈಟ್ ಈ ಥರ ಪಫಿನೆಸ್ ಬರ್ತದೆ.
ಹ್ಞೂ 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 ಹ್ಞೂ
ಸೊ ನಿಮ್ಗೆ ಎಗ್ ಯಾವುದೂ ಅಂಟೋದಿಲ್ಲ ನೋಡಿ, ಈ ಥರ ಸೂಪರಾಗಿ ಬೇಗ ಸರ್. Bread omelette ready. ಎಷ್ಟು ಸಾಫ್ಟಾಗಿ ಆಮ್ಲೆಟ್ ರೆಡಿ ಆಗಿದೆ ನೋಡಿ.
ಓಕೆ. ಹ್ಞೂ ಹ್ಞೂ
ನೀವು ಇದರಲ್ಲಿ ಯಾವ್ದು ಬೇಕೋ ಮಿಕ್ಸ್ ಮಾಡ್ಕೊಳ್ಳಿ, ಸಾಫ್ಟಾಗಿರ್ತದೆ.
ಹ್ಞೂ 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 ಹ್ಞೂ
ಸೊ ಇದೇ ನಿಮಗೆ ಬಂದ್ಬಿಟ್ಟು ಬ್ರೆಡ್ ಆಮ್ಲೆಟ್ ಮಾಡಬೇಕಂದ್ರೆ ಎಗ್ ಮೇಲ್ಗಡೆ ಹಂಗೆ ಬ್ರೆಡ್ ಇಟ್ಕೋಬೋದು ಸರ್.
ಡೈರೆಕ್ಟ್ ಇದ್ರ ಮೇಲೆ ಎಗ್ ಬ್ರೆಡ್ ಇಟ್ಕೋಬೋದಾ?
ಹೌದು ಸರ್, ಇದ್ರ ಮೇಲ್ಗಡೆ ನೋಡಿ ಬ್ರೆಡ್ನ ಟೋಸ್ಟಿಂಗ್ ಮಾಡಿದ ಬ್ರೆಡ್ನ ಹಾಗೆ ಡಿಪ್ ಮಾಡಿ ಈ ಥರ ಇಟ್ಕೊಬಿಡ್ಬೋದು.
ಹ್ಞೂ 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 ಹ್ಞೂ
ಮೇಲ್ಗಡೆ ಚೀಸು ಗೀ ಯಾವುದು ಬೇಕಂದರೆ ನೀವು ಹಾಕ್ಕೊಳ್ಳಿ.
Okay.
Bread omelette ready. ಇಲ್ಲ ನಿಮಗೆ ಡಿಪ್ ಮಾಡಿ ಮಾಡಬೇಕಂದ್ರೆ ಮಾಡ್ಬೋದು ಸರ್.
ಹ್ಞೂ ಹ್ಞೂ ಹ್ಞೂ
ಮುಚ್ಚಿ ಇಟ್ಬಿಟ್ಟು ಒಂದು 10 ಸೆಕೆಂಡ್ಸು ಪಫಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಉಲ್ಟಾ ಮಾಡಬೇಕಂದ್ರೆ ಉಲ್ಟಾ ಮಾಡಿಸ್ಕೋಬೋದು ಸರ್. ಆಗಲಿ ಆಗಲಿ. ನೋಡಿ ಸರ್, ಬ್ರೆಡ್ ಆಮ್ಲೆಟ್ ರೆಡಿ ಆಯಿತು.
ಹ್ಞೂ
ಸೊ ಆರಾಮಾಗಿ ಮಕ್ಕಳಿಗೆ ಮನೆಯಲ್ಲೇ ನಾವು ಬ್ರೆಡ್ ಆಮ್ಲೆಟ್ ಮಾಡ್ಕೊಳ್ಬೋದು. ಬೆಳಗ್ಗೆ ಬೆಳಗ್ಗೆ ಟಿಫನ್ ಅಂದರೆ ಮಕ್ಕಳು ಲೈಕ್ ಮಾಡೋದು ಬ್ರೆಡ್ ಆಮ್ಲೆಟು, ರೆಡಿಮೇಡ್ ಫುಡ್ ಅಂತ ಹೇಳ್ಬೋದು.
ಹೌದು ಹೌದು ಹೌದು.
ಸೊ ಈ ಥರ ನಿಮಗೆ ಸೂಪರಾಗಿ ನಾವು ಅಲ್ಲೇ ರೆಡಿ ಮಾಡಿಸ್ಕೊಡ್ಬೋದು ನೋಡಿ.
ನೋಡಿ. ಓಹೋ, super sir. S.
So bread omelette ಮಾಡ್ಕೋಬೋದು, ಬ್ರೆಡ್ ಆಮ್ಲೆಟ್ ಮಾಡ್ಕೋಬೋದು.
ಹ್ಞೂ
ಕ್ಲೀನಿಂಗ್ ಬಂದು ಬರೀ ಬಟ್ಟೆಯಲ್ಲಿ ನೋಡಿ ಒರೆಸಿದ್ರೆ ಆ ಸ್ಮೆಲ್ಲೆಲ್ಲ ಹೋಗ್ಬಿಡ್ತದೆ, ಯಾವುದೂ ಅಂಟೋದಿಲ್ಲ. ಪ್ಲೇಟ್ ಹೆಂಗಿರುತ್ತೋ ಹಂಗೆ ಇರ್ತದೆ.
ಹ್ಞೂ ಹ್ಞೂ ಓಕೆ.
ಸೊ ನೆಕ್ಸ್ಟ್ ಇದರಲ್ಲಿ ನೋಡಿ ಮಕ್ಕಳಿಗೆ ನಟ್ಸಸ್ಸು ಒಂಥರ ನಿಮಗೆ ಕಡಲೆ ಬೀಜ, ಆಲ್ಮಂಡ್ಸು ಯಾವುದು ಬೇಕಂದರೆ ಉರಿಬೋದು ಸರ್.
ಹ್ಞೂ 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 ಹ್ಞೂ
ಮಸಾಲ ಚಟ್ನಿಗೆಲ್ಲ ಮಾಡ್ತೀರಾ ಏನೋ ಉರಿಬೇಕಂದ್ರೂ ಕೂಡ ಹುರಿಕೋಬೋದು.
ಓಕೆ.
ಎಣ್ಣೆ ಎಣ್ಣೆ ಹಾಕ್ಬೋದಾ ಸರ್ ಇದಕ್ಕೆ?
ಎಣ್ಣೆ ಬೇಕಾದ್ರೆ ಎಣ್ಣೆ ಹಾಕ್ಬೋದು ಸರ್. ಉಪ್ಪಿನ ಕಲ್ಲೆಲ್ಲ ಬೇಕಾದ್ರೆ ಉಪ್ಪಿನ ನೀರೆಲ್ಲ ಮಿಕ್ಸ್ ಮಾಡಿ ಇಟ್ಬಿಟ್ಟು ಹಂಗೆ ತೆಗೆದು ಹಾಕಿದ್ರೆ ಉಪ್ಪಿನ ಕಲ್ಲಾಗುತ್ತೆ. ಮಸಾಲ ಕಡಲೆ ಬೀಜ ಹಾಕಿ ಮಾಡ್ಬೋದು.
ಹ್ಞೂ ಹ್ಞೂ.
ಇಲ್ಲ ನಿಮಗೆ ಬೇರೆ ಆಯಿಲ್ ಹಾಕ್ಬಿಟ್ಟು ಅಟ್ಲೀಸ್ಟ್ ಸಾಲ್ಟ್ ಹಾಕಿಬಿಟ್ಟಿದ್ರೆ ಆಯಿಲ್ ಕಡಲೆ ಬೀಜ.
ಓಕೆ.
ಈಗ ನಾವು ವಿತೌಟ್ ಆಯಿಲ್ ಡ್ರೈ ಆಗಿ ಮಾಡಿ ತೋರಿಸ್ತೀನಿ. ಇದೇ ಥರ ನಿಮ್ಗೆ ಹೆಂಗೆ ಬೇಕಂಗೆ ಮಾಡಿಸ್ಕೋಬೋದು. ಇದು ಗೊತ್ತಾಗುತ್ತೆ ಬ್ರಸ್ಟಿಂಗ್ ಆಗೋದು.
ಹ್ಞೂ ಹ್ಞೂ ಹ್ಞೂ.
ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಡೀಪ್ ಫ್ರೈ ಮಾಡಿಸ್ಕೋಬೋದು.
ಓಕೆ.
ನೀವು ಮಣ್ಣಾಕಿ ಫ್ರೈ ಮಾಡ್ತಾರಲ್ಲ, ಆ ಥರ ಟೇಸ್ಟಲ್ಲಿ ಇರ್ತದೆ ಸರ್.
ಹಾಂ ಹಾಂ ಹಾಂ. ಓಕೆ.
ಇದೇನಾದರೆ ನಿಮಗೆ ಟೆಫ್ಲಾನ್ ಕೋಟಿಂಗ್ ಇಲ್ಲ ಸರ್, ಇದು ಬಂದು ನಿಮಗೆ ಸೆರಾಮಿಕ್ ಕೋಟೆಡ್. ಸೊ ನಿಮಗೆ sir high grade ceramic coated.
ಹ್ಞೂ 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 ಹ್ಞೂ
So ನಿಮಗೆ ಇದರಲ್ಲಿ ಆಯಿಲ್ ಯೂಸ್ ಮಾಡಿ ಮಾಡ್ಬೋದು, ವಿತೌಟ್ ಆಯಿಲ್ ಮಾಡ್ಕೋಬೋದು. ಫಸ್ಟ್ ಬಂದರೆ ಟೆಫ್ಲಾನ್ ಬರ್ತದೆ. ಸೊ ಈಗ ಟೆಫ್ಲಾನ್ ಇಲ್ಲ, ಇದು ಹೈ ಗ್ರೇಡ್ ಸೆರಾಮಿಕ್ ಕೋಟಿಂಗ್ ಬರ್ತದೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ನೋಡಿ ಸರ್, ಕಡಲೆ ಬೀಜ ರೆಡಿ ಆಯಿತು. ಸೊ ಈ ಥರ ನಿಮಗೆ ಹೆಂಗೆ ಬೇಕಂಗೆ ಮಾಡಿಸ್ಕೋಬೋದು ಸರ್.
ಹ್ಞೂ ಹ್ಞೂ. ಓಕೆ.
ರೋಸ್ಟೆಡ್ ಆಗಿ ಬರ್ತದೆ. ಸೊ ಇದೇ ರೀತಿಗೆ ನಿಮಗೆ ವೆಜಿಟೇಬಲ್ಸ್ನ ಕೂಡ ಫ್ರೈ ಮಾಡ್ಕೋಬೋದು. ಮಕ್ಕಳೆಲ್ಲ ಪಲ್ಯ ತಿನ್ನೋದಿಲ್ಲ. ಸೊ ನೀವು ಡೀಪ್ ಫ್ರೈ ಮಾಡಿ ಚಾಸ್ ಹಾಕಿ ಕೊಡೋದು ತಿಂತಾರಲ್ವಾ.
ಹ್ಞೂ ಹ್ಞೂ ಹ್ಞೂ.
ಸೊ ನೀವು ಹಾಗಲಕಾಯಿ ಫ್ರೈ, ಬೆಂಡೆಕಾಯಿ ಫ್ರೈ, ಬದನೆಕಾಯಿ ಫ್ರೈ, ಬದನೆಕಾಯಿ ಎಲ್ಲ ಈ ಥರ ಮಸಾಲ ಮಾಡಿ ಸ್ಟಫ್ಡ್ ಮಾಡಿಬಿಟ್ಟು ಜಸ್ಟ್ ಹಂಗೆ ಡೀಪ್ ಫ್ರೈ ಆಗಿ ನಾವು ಮಾಡಿಸ್ಕೋಬೋದು.
ಹೌದು ಹೌದು. ಹ್ಞೂ ಹ್ಞೂ
ಬದನೆಕಾಯಿ ಫ್ರೈ ಮಾಡ್ಕೋಬೋದು. ಇದೇ ರೀತಿ ನಿಮಗೆ ಎನಿ ವೆಜಿಟೇಬಲ್ಸ್ ಫ್ರೈ ಮಾಡ್ಕೋಬೋದು.
ಹ್ಞೂ ಹ್ಞೂ
ಗೋಬಿ ಫ್ರೈ ಕೂಡ ಹಂಗೇನೆ, ಬದನೆಕಾಯಿ ಮಾಡ್ತಾರೆ ಗೋಬಿ.
ಹ್ಞೂ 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 ಹ್ಞೂ
ಇದೇ ರೀತಿಗೆ ನಿಮಗೆ ಬೆಂಡೆಕಾಯಿನೂ ಈ ಥರ ಮಸಾಲ ಕಟ್ ಮಾಡಿ ಹಾಕ್ಬಿಟ್ಟು ಮಾಡ್ಬೋದು. ಇಲ್ಲ ಪ್ಲೈನಾಗಿ ಬರೀ ಟರ್ಮರಿಕ್ಕು ಸಾಲ್ಟ್ ಮಾತ್ರ ಹಾಕಿ ಫ್ರೈ ಮಾಡಿ ಚಾಸ್ ಮಾಡಿ ಮಕ್ಕಳಿಗೆ ಕೊಡ್ಬೋದು.
ಹ್ಞೂ ಹ್ಞೂ.
ಈ ಥರ ಎನಿ ವೆಜಿಟೇಬಲ್ಸ್ ನಾವು ಫ್ರೈ ಮಾಡಿಸ್ಕೋಬೋದು.
ಓಕೆ.
Multiple varieties. ಹಾಗಲಕಾಯಿ ಕೂಡ ಹಂಗೆ ಶುಗರ್ ಪೇಷಂಟ್ ಇದ್ದಾರೆ, ಹಾಗಲಕಾಯಿ ಬಂದು ಹಂಗೆ ತಿನ್ನೋಕ್ಕೆ ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ.
ಡೀಪ್ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಹಾಗಲಕಾಯಿ ತಿನ್ಬೇಕಂತ ತಿಂತಾರೆ. ಸೊ ಹಾಗಾದ್ರೆ ಡೀಪ್ ಫ್ರೈ ಮಾಡಿಸ್ಕೋಬೋದು.
ಹೌದು ಹೌದು.
ಗಾರ್ಲಿಕ್ ಫ್ರೈ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ.
ಗ್ಯಾಸ್ಟ್ರಿಕ್ ಟ್ರಬಲ್ ಇರೋ ಗಾರ್ಲಿಕ್ ಫ್ರೈ ಎಲ್ಲ ಆಗುತ್ತೆ.
ಓಕೆ
ಇದೆಲ್ಲ ನಿಮಗೆ ಆಯಿಲ್ ಬೇಕಂದರೆ ಮೇಲೆ ಆಯಿಲ್ ಆಗಿಲ್ಲ, ಡೀಪ್ ಫ್ರೈ ಹಂಗೆ ಡೀಪ್ ಆಗಿ ಫ್ರೈ ಮಾಡಿದ್ರೆ ಸಾಕು.
ಓಕೆ.
ಇದರಲ್ಲಿ ಸುಡಿತಿರಲ್ಲ ಆ ಥರ ನೋಡಿ, ಈ ಥರ ಸುಡೋ ಥರ.
ಹ್ಞೂ ಹ್ಞೂ ಹ್ಞೂ.
ಇಲ್ಲ ನಮಗೆ ಸ್ವಲ್ಪ ಹೌದು, ಇಲ್ಲ ನಿಮಗೆ ಆಯಿಲ್ ಬೇಕಂದರೆ ಈ ಥರ ನೀವು ದೋಸೆಗೆ ಹೋಗೋ ಥರ ಆಯಿಲ್ ಹಾಕಿದ್ರೆ ಸಾಕು, ಆಯಿಲಲ್ಲಿ ಫ್ರೈ ಆಗುತ್ತೆ.
ಓಕೆ, ಸುಡ್ತಾ ಇದೆ ನೋಡಿರಿ ಆಲ್ರೆಡಿ ಈಗ ಬದನೆಕಾಯಿ. ಓಕೆ.
ಮೋಹನ್ ಕೊಂಚ ಆಯಿಲ್ ಕೊಡು ಮೋಹನ್. ನೋಡಿ ಸರ್ ಹೆಂಗೆ ಫ್ರೈ ಆಗಿದೆ ನೋಡಿ, ತೋರಿಸಿ ಸರ್. ಸೊ ಎಷ್ಟು ಬೇಕಾ ಅಷ್ಟು ಫ್ರೈ ಮಾಡ್ಬೋದು.
ಹ್ಞೂ ಹ್ಞೂ.
ಚಟ್ನಿ ಎಲ್ಲ ಮಾಡ್ತಾರೆ ಸರ್, ಬದಲೆಕಾಯಿ ಚಟ್ನಿ ಎಲ್ಲ ಆ ಥರ ಮಾಡ್ಬೋದು.
ಹಾಂ ಹಾಂ ಹಾಂ.
ಇಲ್ಲ ಹಂಗೆ ಸ್ಟಫ್ಡ್ ಹಂಗೆ ತಿನ್ಬೋದು ಈ ಥರ ಮಾಡಿ.
ಹ್ಞೂ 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 ಹ್ಞೂ.
ಸೊ ಎಷ್ಟು ಬೇಕಂದ್ರೆ ಅಷ್ಟು ಕುಕ್ ಮಾಡ್ಕೊಬೋದು ಥರ.
ಓಕೆ.
ನೋಡಿ ಸೂಪರಾಗಿ ಆಗಿದೆ.
ಹ್ಞೂ
ಸೊ ಇದೇ ರೀತಿಗೆ ನಿಮಗೆ ಹಾಗಲಕಾಯಿ, ಬದಲೆಕಾಯಿ, ಬೆಂಡೆಕಾಯಿ ಎಲ್ಲ ಫ್ರೈ ಮಾಡಿಸ್ಕೋಬೋದು.
ಹ್ಞೂ ಹ್ಞೂ
ನಿಮಗೆ ಬರೀ ಮಸಾಲಾಸು ಹಾಕಬೇಕಾಗಿಲ್ಲ, ಬರೀ ಸಾಲ್ಟು ಟರ್ಮರಿಕ್ ಹಾಕಿದಾಗ ಸಾಕು.
ಹ್ಞೂ ಹ್ಞೂ.
ಥರ ಗೋಬಿ ಫ್ರೈ ಕೂಡ ಹಂಗೆ ನೋಡಿ, ಗೋಬಿ ಎಲ್ಲ ಡೀಪ್ ಫ್ರೈ ಆಗಿದೆ ನೋಡಿ.
ಓಕೆ ಓಕೆ. ಹ್ಞೂ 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 ಹ್ಞೂ
ಆಯಿಲ್ ಕನ್ಸಂಪ್ಷನ್ ಕಮ್ಮಿ ಸರ್, ಆಯಿಲೇ ನಾವು ಹಾಕಿಲ್ಲ, ಒಂದು ಸ್ಪೂನ್ ಹಾಕಿದ್ದೀನಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಗೋಬಿ ಫ್ರೈ ಆಯಿತು. ಸೊ ಈ ಥರ ಗೋಬಿ ಫ್ರೈ ಥರನೇ ಎನಿ ವೆಜಿಟೇಬಲ್ಸ್ ನಾವು ಫ್ರೈ ಮಾಡಿಸ್ಕೋಬೋದು ಸರ್.
ಹ್ಞೂ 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 ಹ್ಞೂ
ಸೊ ಮಲ್ಟಿಪಲ್ ವೆರೈಟೀಸ್ ಇದರಲ್ಲಿ ಮಾಡ್ಬೋದು. ಸೊ ಇದರಲ್ಲಿ ನಿಮಗೆ ವೆರಿ ಇದು ಮಾತ್ರ ಅಲ್ಲ, ಈಗ ಇದು ಪನ್ನೀರ್ ಟಿಕ್ಕಾ ಮಾಡ್ತೀರಾ, ಚಿಕನ್ ಟಿಕ್ಕಾ ಮಾಡ್ತೀರಾ, ಸೊ ಅದನ್ನು ಕೂಡ ಇದೇ ಥರ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ.
ಸೊ ಅದೇ ಥರ ನಿಮಗೆ ಇದು ಫಿಶ್ಶು, ಈಗ ನಾನ್ ವೆಜಿಟೇರಿಯನ್ ಫಿಶ್ಶು ಚಿಕನ್ಲ ಕೂಡ ಮಾಡ್ಕೋಬೋದು ಸರ್.
ನೋಡ್ರಿ ವೀಕ್ಷಕರೇ, ಮಾರ್ಕೆಟ್ ಅಲ್ಲಿ ಚಪಾತಿ ಮೇಕರ್ ಬೇರೆ, ಮಲ್ಟಿ ಮೇಕರ್ ಬೇರೆ. ಚಪಾತಿ ಮೇಕರ್ಗಿಂತ ಮಲ್ಟಿ ಮೇಕರ್ ನಂಬರ್ 1 ಇದೆ. Yes sir, over to you sir.
Sir, multi maker ಬಂದು ನಿಮಗೆ ಟವಾ ಥರ ಇದೆ. ಸೊ ಇದು ಬಂದು ನಮ್ಮದು ಸೆರಾಮಿಕ್ ಕೋಟಲ್ಲಿ ಬರ್ತದೆ, ಇದು ಬಂದು ಟೆಫ್ಲಾನ್ ಕೋಟಲ್ಲಿ ಬರ್ತದೆ.
Okay, ಹಾಂ ಸರ್.
ಸೊ ಇದರಲ್ಲಿ ನಾನು ಮಾಡಿದ್ರೆ ಚಪಾತಿ ಆಗೋದಿಲ್ಲ. ಈಗ ಟೈಮ್ ಆನ್ಲೈನ್ ಟೆಲಿ ಶಾಪಿಂಗ್ ಅಂಗಡಿಯೆಲ್ಲ ಸಿಗೋದೆಲ್ಲ ಒಂದು ಆ ಥರನೇ ಸಿಗುತ್ತದೆ.
ಹಾಂ
ಸೊ ಇದು ಬಂದು ನಮ್ಮದು own manufacture, own marketing.
ಹ್ಞೂ ಹ್ಞೂ
Sir, ಮಾರ್ಕೆಟಲ್ಲಿ ನಿಮಗೆ ಸಿಗೋದು ಒಂದು ನಿಮಗೆ ಆನ್ಲೈನ್ ಪಟ್ಟು ಟೆಲಿಶಾಪ್ ನಾವು ಮಾಡಿದ್ರು ಚಪಾತಿ ಆಗೋದಿಲ್ಲ ಸರ್.
ಹ್ಞೂ ಹ್ಞೂ
ಬಟ್ ಇದು ಬಂದು ನೀವು ಲೈವ್ ಆಗಿ ನೋಡಿ ತೋರಿಸಿದ್ದೀನಿ ಹೆಂಗೆ ಮಾಡುತ್ತೆ, ಏನು ಪ್ರೊಸೆಸ್ ವರ್ಕ್ ಆಗುತ್ತೆ ಅಂದರೆ.
ಹೌದು.
ಇದು ಬಂದು ಟವಾ ಥರ ಇರೋದ್ರಿಂದ ಯಾರು ಮಾಡಿದ್ರು ಬರ್ತದೆ, ನೀವು ಮಾಡಿದ್ರು ಬರ್ತದೆ, ನಾನು ಮಾಡಿದ್ರು ಬರ್ತದೆ.
ಹ್ಞೂ
ಇನ್ನೊಂದು ಬಂದು ಅಡಿಗೆ ಮನೆ ಒಳಗೆ ಹೋಗಿಲ್ಲ, ನಮ್ಮ ಕಿಚನ್ ಬಗ್ಗೆ ಏನೋ ಐಡಿಯಾ ಗೊತ್ತಿಲ್ಲ ಅಂದ್ರೆ ಕೂಡ ಮಾಡ್ಕೋಬೋದು.
ಹ್ಞೂ
ಈ ಪ್ರತಿಯೊಂದು ಐಟಮ್ಸ್ ಮಾಡ್ಕೋಬೋದು ಸರ್.
ಓಕೆ ವೀಕ್ಷಕರೇ, ಚಪಾತಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಜೊತೆಗೆ ನಿಮಗೆ ವೆಜ್ ಮಾತ್ರ ಅಲ್ಲ, ನಾನ್ ವೆಜ್ ಕೂಡ ಮಾಡ್ಕೋಬಹುದು. ಒಂದು ಏನು ಫಿಶ್ ಆಗಿರ್ಬೋದು, ಚಿಕನ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಇದರಲ್ಲಿ ಮಾಡ್ಕೋಬಹುದು. ನೋಡಿ, ಅದ್ರ ಅಡ್ವಾಂಟೇಜ್ ಹೇಳಿದ್ರು. ಜೊತೆಗೆ ಇದು ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ, ಬರೀ ಜಸ್ಟ್ ಬಟ್ಟೆ ಒರೆಸಿದ್ರೆ ಸಾಕು ಸರ್. ಇದರಲ್ಲಿ ಏನ್ ಸರ್ ಆ ಥರ ಒಂದು ಮ್ಯಾಜಿಕ್ ಅಂತಲೇ ಹೇಳೋದು, ಏನ್ ಮಟೀರಿಯಲ್ ಇದೆ ಸರ್ ಅದರಲ್ಲಿ?
ಸೊ ಇದು ಬಂದು ಸರ್ ಇದು ಸೆರಾಮಿಕ್ ಕೋಟೆಡ್ ಬರ್ತದೆ. So high grade ceramic coated.
Ceramic coated.
So ಇದ್ರಲ್ಲಿ ನೀವು ಆಯಿಲ್ ಯೂಸ್ ಮಾಡಿದ್ರೆ ಏನಾಗೋದಿಲ್ಲ. ಸೊ ಅದೇ ಥರ ನಿಮಗೆ ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್, ಓನ್ ಮಾರ್ಕೆಟಿಂಗ್. ಇದು ಬಂದು 10 ಇಂಚಸ್ ಡಯಾಮೀಟರ್ ಯಾರು ಮಾಡೋದಿಲ್ಲ.
ಹ್ಞೂ
ಸೊ ನಾವು 10.5 ಇಂಚಸ್ ಡಯಾಮೀಟರ್ ಬರ್ತದೆ. ಸೊ ಇದು ನಮ್ಮ ಹತ್ರ ಮಾತ್ರನೇ ಸಿಗುತ್ತದೆ.
ಹ್ಞೂ ಹ್ಞೂ
ಸೊ ಅದೇ ನಿಮಗೆ ಕಾಂಪ್ಯಾಕ್ಟ್ ಆಗಿ ಬೇಕಂದ್ರೆ ಚಿಕ್ಕದಾಗಿದೆ, ಅದು 8 ಇಂಚಸ್ ಬರ್ತದೆ.
ಓಕೆ ಓಕೆ
ಓಕೆನಾ? ಸೊ ಎರಡು ಸೈಜಲ್ಲಿ ನಿಮಗೆ ವೇರಿಯೇಷನ್ ಇಟ್ಟಿದ್ದೀನಿ. ಸೊ ಇದರಲ್ಲಿ ನಿಮಗೆ ಪ್ರೈಸ್ ಕೂಡ ನಿಮಗೆ ತುಂಬ ಏನಿಲ್ಲ ಸರ್.
ಹಾಂ ಹಾಂ
ಒಂದು ತವಾ ತಗೊಂಡಿದ್ರೆ ನಿಮಗೆ 1000 ರೂಪಾಯಿ ಹೋಗುತ್ತೆ, ಬರೀ ನಾನ್ ಸ್ಟಿಕ್ ತವಾ ತಗೊಂಡಿದ್ರೆ.
ಹೌದು ಹೌದು ಹೌದು
ಒಂದು ಅದೇ ಥರ ಒಂದು ಸ್ಯಾಂಡ್ವಿಚ್ ಟೋಸ್ಟ್ ಅಂದರೆ 1500 ರುಪೀಸ್ ಆಗುತ್ತೆ ಸರ್.
ಹೌದು ಹೌದು ಹೌದು
ಅದೇ ಥರ ಒಂದು ಇದು ತಗೊಳ್ತೀರಾ ಚಪಾತಿ ಮೇಕರ್, ಈ ಥರ ನಾವು ತೋರಿಸ್ತೀನಲ್ಲ ಫೇಲಿಯರ್ ಮಾಡಲ್ಲ, ಆ ಥರ ತೊಗೊಂಡ್ರೆ ಒಂದು 1500 ರುಪೀಸ್ ಆಗುತ್ತೆ.
ಹಾಂ ಹೌದು ಹೌದು
ಬಟ್ ಇದು ಬಂದು ಒಂದು ಪ್ರಾಡಕ್ಟ್ ಬಂದು 10 ಕೆಲಸ ಆಗುತ್ತೆ.
ಹ್ಞೂ
ಇದು ಚಿಕ್ಕ ಸೈಜ್ ನೋಡಿದ್ರೆ ನಿಮಗೆ 3975 ರೂಪಾಯಿ ಆಗುತ್ತೆ ಸರ್.
ಓಕೆ
1000 ರೂಪಾಯಿ ಡಿಸ್ಕೌಂಟ್ ಕೊಡ್ತಾ ಇದ್ದೀನಿ 8 ಇಂಚಸ್ಗೆ.
ಹ್ಞೂ ಹ್ಞೂ
ಸೊ ಡಿಸ್ಕೌಂಟ್ ಹೋಗಿ 2975 ಚಿಕ್ಕದು.
ಓಕೆ ನೋಡಿ ವೀಕ್ಷಕರೇ, ಚಿಕ್ಕದು ನಿಮಗೆ 2975 ಕೊಡ್ತಾ ಇದ್ದಾರೆ ಸರ್. ದೊಡ್ಡದು
ದೊಡ್ಡದು ಬಂದು 4975 ಸರ್. ಸೊ ಇದ್ರ ಕೂಡ 1000 ರೂಪಾಯಿ ಡಿಸ್ಕೌಂಟ್ ಇದೆ, 3975 ರೂಪಾಯಿ ಮಾತ್ರ ಸರ್.
ನೋಡಿ ವೀಕ್ಷಕರೇ, 3975ಕ್ಕೆ ದೊಡ್ಡ ತವ ತಗೋಬಹುದು, ಅಂದ್ರೆ ದೊಡ್ಡ ಮಲ್ಟಿ ಮೇಕರ್ ತಗೋಬಹುದು.
10 ಇಂಚು 10 ಇಂಚು ಡಿಸ್ಕೌಂಟ್ ಆಗಿ 3975 ರೂಪಾಯಿ ಸಿಗುತ್ತದೆ.
ಹ್ಞೂ ಹ್ಞೂ
ಚಿಕ್ಕದು ಬಂದು 2975 ಸಿಗುತ್ತದೆ.
ಇದು ನಮ್ಮ Auraa TV ಕಡೆಯಿಂದ ಬಂದ್ರೆ ಸ್ಪೆಷಲ್ ಡಿಸ್ಕೌಂಟ್.
ಸೊ ಅವರ ಕಡೆ ಬೆಸ್ಟ್ ಡಿಸ್ಕೌಂಟ್ ಇದೆ. ಇನ್ನೊಂದು, ನಿಮ್ಮ ಬ್ಯಾಂಗ್ಳೂರ್ ಇದ್ದೀರಾ, ಬೆಸ್ಟ್ ಆಪ್ಷನ್ಸ್ ಇದೆ.
ಹ್ಞೂ
ನಿಮಗೆ ಮನೆಗೆ ಬಂದು ಡೆಮೋ ತೋರಿಸ್ಕೊಟ್ಬಿಟ್ಟು ಬ್ಯಾಲೆನ್ಸ್ ತಗೊಳ್ತಾರೆ. ಬರೀ ಅಡ್ವಾನ್ಸ್ ಕಳ್ಸಿದ್ರೆ ಸಾಕು.
ಓಹೋ ಹೋ ಓಕೆ.
ಬರೀ ಅಡ್ವಾನ್ಸ್ 200 ರೂಪಾಯಿ ನಮಗೆ GPay ಮಾಡ್ಬಿಟ್ಟು ನಿಮ್ಮ ಅಡ್ರೆಸ್ ಕಳ್ಸಿದ್ರೆ ಮನೆಗೆ ಬಂದು ನಿಮ್ಮಲ್ಲಿ ಹೆಂಗೆ ಮಾಡಬೇಕೆಲ್ಲ ಹೇಳ್ಕೊಟ್ಬಿಟ್ಟು ಬ್ಯಾಲೆನ್ಸ್ ತಗೊಳ್ತಾರೆ.
ಹ್ಞೂ
ಸೊ ಹೋಮ್ ಡೆಲಿವರಿ ಆಪ್ಷನ್ಸ್ ಇದೆ ಬ್ಯಾಂಗ್ಳೂರ್ ಅವರಿಗೆ.
ಹ್ಞೂ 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 ಹ್ಞೂ
ಸೊ ಥ್ರೂಔಟ್ ಕರ್ನಾಟಕ ಇಲ್ಲ ಸೌತ್ ಇಂಡಿಯಾ ಎಲ್ಲಿ ಬೇಕಾದ್ರೆ ಅವರು ಅಮೌಂಟ್ ನಮಗೆ GPay ಮಾಡಿದ್ರೆ ಅವ್ರಿಗೆ ಕೊರಿಯರ್ ಮುಖಾಂತರ ಕಳ್ಸ್ಕೊಡ್ತೀನಿ.
ಹ್ಞೂ
ಸೊ ಪ್ರತಿಯೊಂದು ವೀಡಿಯೋಸು ನಮ್ಮ ಲಿಂಕ್ ಕಳ್ಸ್ಕೊಡ್ತೀನಿ, ಇಟ್ಟು ಕಳ್ಸೋದು ಹೆಂಗೆ ಹೆಂಗೆ ಮಾಡಬೇಕು ಎಲ್ಲ. ಈಗ ನಾವು ವೀಡಿಯೋದಲ್ಲಿ ನಿಮ್ಮ ವೀಡಿಯೋದಲ್ಲಿ ಎಲ್ಲ ತೋರಿಸಿದ್ದೀನಿ.
ಹೌದು.
ಪರ್ಟಿಕ್ಯುಲರ್ ನಮ್ಮ ಚಾನಲಿಂದ ಎಲ್ಲ ಕಡೆ ಯಾವ ಥರ ಮಿಕ್ಸ್ ಮಾಡಬೇಕು, ಯಾವ ಥರ ಯೂಸ್ ಮಾಡಬೇಕು ಎಲ್ಲ ಲಿಂಕ್ಸ್ ಇದೆ, ಅದರ ನಾವು ಕಳ್ಸ್ಕೊಡ್ತೀನಿ. ಅದು ನೋಡಿ ಅವ್ರು ಮಾಡ್ಕೋಬೋದು. ಸೊ ಅದ್ರ ನಿಮ್ಗೆ ಯಾರು ಬೇಕಂತ ಮಾಡ್ಬೋದು.
ಓಕೆ.
ಸೊ ಔಟ್ ಆಫ್ ಸ್ಟೇಷನ್ ಇದ್ದರೆ ನಿಮ್ಗೆ ಕ್ಯಾಶ್ ಆ್ಯಂಡ್ ಕ್ಯಾರಿ ಇಲ್ಲ, ಜಸ್ಟ್ ಕೊರಿಯರ್ ಆಪ್ಷನ್ಸ್ ಮಾತ್ರ ಇದೆ.
ಹ್ಞೂ
ಕೊರಿಯರ್ ಕಾಸ್ಟ್ ನಾವೇ ಪೇ ಮಾಡ್ತೀನಿ. ಓನ್ಲಿ ಅವ್ರ ಅಮೌಂಟ್ ಟ್ರಾನ್ಸ್ಫರ್ ಇಲ್ಲ ಅಕೌಂಟ್ ಟ್ರಾನ್ಸ್ಫರ್ ಇಲ್ಲ GPay ಮಾಡಿಬಿಟ್ಟು ಅಡ್ರೆಸ್ ಕಳ್ಸಿದ್ರೆ ಕೊರಿಯರ್ಲಿ ಕಳ್ಸ್ಕೊಡ್ತೀನಿ.
ಹ್ಞೂ ಹ್ಞೂ
ಸೊ ಓಕೆನಾ? ಮ್ಯಾಕ್ಸಿಮಮ್ ಪೇಮೆಂಟ್ ಹಾಕೋಕ್ಕೆ ಮುಂಚೆ ನಮ್ಮ ಸ್ಕ್ರೀನ್ ನಂಬರ್ ಕಾಲ್ ಮಾಡಿ ಯಾವ ನಂಬರ್ಗೆ ಹಾಕಬೇಕು ಅದನ್ನು ಕೇಳ್ಬಿಟ್ಟು ಮಾಡೋಕ್ಕೆ ಹೇಳಿ ಪೇಮೆಂಟ್ನ.
ಓಕೆ.
ಓಕೆನಾ? ಸೊ ಯಾಕಂದರೆ ಕಮೆಂಟ್ಸಲ್ಲಿ ಇರೋ ನಂಬರ್ಸ್ಗೆ ಯಾರ್ದು ಹಾಕ್ಬಾರ್ದು. ಸೊ ಸ್ಕ್ರೀನಲ್ಲಿ ಡಿಸ್ಕ್ರಿಪ್ಷನ್ ನಂಬರು, ಕಂಪನಿ ನಂಬರ್ಸು ಕಾಲ್ ಮಾಡಿ ಮಾತಾಡಿ ಹಾಕಿ.
ಹೌದು ಹೌದು.
ವಿಡಿಯೋ ಮೇಲ್ಗಡೆ ಸ್ಕ್ರೀನಲ್ಲಿ ನಂಬರ್ಗೆ ಮತ್ತೆ ಕಾಲ್ ಮಾಡಿ ವೆರಿಫಿಕೇಷನ್ಗೆ.
ಓಕೆ ವೀಕ್ಷಕರೇ, ಇನ್ನೂ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಸರ್ ಹೇಳ್ದಂಗೆ ಅವ್ರ ನಂಬರ್ಗೆ ಕಾಲ್ ಮಾಡಿ. ಯಾಕಂದ್ರೆ ಸುಮಾರು ಸಲ ಹಾಗೆ ಆಗಿದೆ, ಕಮೆಂಟಲ್ಲಿ ಯಾರೋ ನಂಬರ್ ಹಾಕಿರ್ತಾರೆ ಬೇರೆ ಕಂಪ್ನಿದು. ಸೊ ಅವ್ರಿಗೆ ಕಾಲ್ ಮಾಡಿಬಿಟ್ಟು ಮೋಸ ಹೋಗ್ಬೇಡಿ. ಸ್ಕ್ರೀನ್ ಮೇಲೆ ಏನು ನಂಬರ್ ಹಾಕಿರ್ತಾರೆ ಆ ನಂಬರ್ ಮಾತ್ರ ಕಾಲ್ ಮಾಡಿ. ಜೊತೆಗೆ ನೋಡ್ತಿರ್ಬೋದು ನೋಡಿ, ಇಷ್ಟು ಐಟಮ್ ಮಾಡಿದ್ದೀವಿ ನಾವು ರೆಡಿ ಮಾಡಿರೋದು. ಇಲ್ಲಿ ನೋಡಿ ಬ್ರೆಡ್ ರೋಸ್ಟು ಎಗ್ದು, ಓಕೆ, ಆಮೇಲೆ ಶೇಂಗಾನ ಫ್ರೈ ಮಾಡಿದ್ದಾರೆ, ಆಮೇಲೆ ದೋಸೆನೂ ಕೂಡ ಮಾಡಿದ್ದಾರೆ, ಚಪಾತಿ ಎಲ್ಲ ಫಿಶ್ ಫ್ರೈ ಮಾಡಿದ್ದಾರೆ, ಪ್ರತಿಯೊಂದು ಕೂಡ. ಇದರಿಂದ ನಿಮಗೆ ತುಂಬಾ ಅಡ್ವಾಂಟೇಜ್ ಇರುತ್ತೆ. ನಿಮಗೆ ಯಾರೆಲ್ಲ ತಗೋಬೋದು ಅಂದ್ರೆ PGಯಲ್ಲಿ ಇರೋರು ಕೂಡ ತಗೋಬೋದು, ಮನೇಲಿ ಇರೋರು ತಗೋಬೋದು, ಬ್ಯಾಚುಲರ್ಸ್ ತಗೋಬೋದು, ಮತ್ತೆ ಹೋಟೆಲ್ ಇರೋರು ಕೂಡ ತಗೋಬೋದು ಸರ್ ಆರಾಮಾಗಿ.
ಯಾರು ಬೇಕಾದ್ರೂ ಚಿಕ್ಕ ಒಂದು ದೊಡ್ಡವರು ಎಲ್ಲರೂ ಯೂಸ್ ಮಾಡ್ಬೋದು ಸರ್. ಯಾರು ಬೇಕಾದ್ರೂ ಯೂಸ್ ಆಗೋದು, ಎಲ್ಲರೂ ಖಂಡಿತ ಯೂಸ್ ಆಗೋದು.
ಹ್ಮ್
ಫುಡ್ ಒಂದು ಕಂಪಲ್ಸರಿ ಯೂಸ್ ಆಗೋದು ಪ್ರಾಡಕ್ಟು ಮನೆಯಲ್ಲಿ ಕಂಪಲ್ಸರಿ ಬೇಕಾಗಿದೆ.
ಹ್ಮ್
ಎಲ್ಲರಿಗೆ ಅರ್ಜೆಂಟ್ ಟಿಫನ್ ಮಾಡೋಕ್ಕೆ ಟೈಮ್ ಇರಲ್ಲ. ಇನ್ನು ಇದು ರೆಗ್ಯುಲರ್ ಯೂಸ್ ಮಾಡಿ ಗ್ಯಾಸ್ ಬಂದು ನಿಮ್ಗೆ 10 ದಿನ ಎಕ್ಸಸ್ ಆಗಿ ಬರ್ತದೆ.
ಹೌದು ಹೌದು. ಹಾಂ ಹಾಂ.
ಸೊ ಒಂದು ಒಳ್ಳೆ ಪ್ರಾಡಕ್ಟು, ಸೊ ಮಿಸ್ ಮಾಡಬೇಡ. ವಿಡಿಯೋ ಮೇಲೆ ನಂಬರ್ಗೆ ಕಾಲ್ ಮಾಡಿ ಆರ್ಡರ್ ಮಾಡಿ. ನಿಮಗೆ ಹೋಮ್ ಡೆಲಿವರಿ ಆಪ್ಷನ್ಸ್ ಇದೆ, ಇಲ್ಲ ನಿಮಗೆ ಕೊರಿಯರ್ ಆಪ್ಷನ್ಸ್ ಇದೆ.
ಓಕೆ, ಜೊತೆಗೆ ನಿಮಗೆ Golden associates ಅಲ್ಲಿ ಯಾವುದೇ ಪ್ರಾಡಕ್ಟ್ ತೊಂದ್ರೂ ಕೂಡ ಕರೆಂಟ್ ಬಿಲ್ಲು ಕಡಿಮೆನೇ ಬರುತ್ತೆ, ಯಾವುದೇ ಪ್ರಾಡಕ್ಟ್ ಇರಲಿ ಅಲ್ವಾ ಸರ್? ಎಸ್ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು ಸರ್, ಇದು ಒಂದು ನಿಮಗೆ 2 ಅವರ್ಗೆ 1 ಯೂನಿಟ್ ಮಾತ್ರ ಸರ್.
ಓಕೆ.
2 ಅವರ್ಗೆ 150 ಚಪಾತಿ ಮಾಡ್ಬೋದು.
ಹ್ಞೂ.
ಕಮರ್ಷಿಯಲ್ ನೀವು 2 ಅವರ್ ಗ್ಯಾಸ್ ಯೂಸ್ ಮಾಡಿದ್ರೆ 30 ರೂಪಾಯಿ ಮೇಲೆ ಬರ್ತದೆ ಸರ್.
ಹಾಂ ಹಾಂ ಹಾಂ.
ಕಮರ್ಷಿಯಲ್ ನೋಡಿದ್ರೆ 12 ರೂಪಾಯಿ ಬರ್ತದೆ ಸರ್. 2 ಅವರ್ 150 ಚಪಾತಿ, ಒಳಗಡೆ ಸೇಫ್ಟಿ ಫ್ಯೂಸ್ ಇದೆ, 100% ಶಾಕ್ ಪ್ರೂಫು. ನಾವು ದೋಸೆ ಎಲ್ಲ ಹಾಕಿದ್ದೀನಿ, 100% ಶಾಕ್ ಪ್ರೂಫು, ಸೊ ಗ್ಯಾರಂಟಿ ಎಲ್ಲ ಇದೆ ಸರ್ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ನಿಮಗೆ ಸರ್ವಿಸ್ ಕೂಡ ಇಲ್ಲಿ ನಮ್ಮ ಗುರುಗಳಲ್ಲಿ ಕಳ್ಸ್ಕೊಡ್ತೀನಿ, ನಾವೇ ರೆಡಿ ಮಾಡಿ ಕಳ್ಸ್ಕೊಡ್ತೀನಿ. ಬ್ಯಾಂಗ್ಳೂರ್ ಅಂದರೆ ಲೋಕಲ್ ನಾವೇ ಹೋಗಿ ಮಾಡಿ ಕೊಡ್ತೀನಿ.
ಹ್ಞೂ ಹ್ಞೂ.
ಸೊ ಅದೇ ಥರ ಔಟ್ ಆಫ್ ಅಂದರೆ ಅವ್ರು ಕೊರಿಯರ್ ಕಳ್ಸ್ಬಿಟ್ಟಿದ್ರೆ ರೆಡಿ ಮಾಡಿ ಮತ್ತೆ ರಿಟರ್ನ್ ಕಳ್ಸ್ಕೊಡ್ತೇನೆ.
ಓಕೆ, thank you sir. ನಮ್ಮ Auraa ಟಿವಿಗೆ ಯಾವಾಗಲೂ ಕೂಡ ಒಂದು ಒಳ್ಳೆ ಇನ್ಫಾರ್ಮೇಷನ್ ಹಂಚ್ಕೊಂಡಿದ್ದೀರಾ. Thank you sir.
Thank you sir, thank you, ಧನ್ಯವಾದಗಳು.